Vagina is a self cleaning organ. ಅದನ್ನ ತಾನೇ ತೊಳ್ಕೊಳ್ಳುತ್ತೆ. ಅದು ತೊಳೆದಿದ್ದು ಹೊರಗೆ ಬರೋದೇ white discharge. ಸೊ ಎಲ್ಲರಿಗೂ ಆಗುವಂಥ ಒಂದು ನಾರ್ಮಲ್ ಥಿಂಗು. ಡೇಂಜರ್ ಸೈನ್ಸ್ ಅಂದರೆ ನಾನು ಹೇಳ್ದಂಗೆ ತುಂಬ ಹೊಟ್ಟೆ ನೋವುದು, ಆಮೇಲೆ ತುಂಬ ಕಡ್ತಾ ಇದ್ರೆ ಫಂಗಲ್ ಇನ್ಫೆಕ್ಷನ್ ಸೂಚನೆ ಆಗುತ್ತೆ. White discharge throughout the cycle ಇರುತ್ತೆ. ಸೊ ಅವರಿಗೆ ಬೇರೆ ಥರ ಇರುತ್ತೆ. ಕೆಲವು ಫುಡ್ ಪ್ರಾಡಕ್ಟ್ಸ್ ಇಂದ ನಮಗೆ white discharge ಕಡಿಮೆ ನಾವು ಮಾಡ್ಕೋಬಹುದು. ಮುಂಚಿನ ಕಾಲದಲ್ಲಿ ಮೊಸರನ್ನ ಇಲ್ಲದೆ ಊಟ ಮುಗಿತಾನೆ ಇರಲಿಲ್ಲ.
ಹಾಗಿದ್ರೆ ಮೊಸರು ತಿನ್ನೋದು ಬೆಸ್ಟ್ ಅಂತೀರಾ?
These cranberries ಅದೇನ್ ಮಾಡುತ್ತೆ, ವೆಜೈನಲ್ ಮ್ಯೂಕೋಸಾನ ನೀಟಾಗಿ ಸ್ಮೂತ್ ಆಗಿ ಇಟ್ಟಿರುತ್ತೆ. ಸೊ ಡಯಾಬಿಟಿಸ್ ಇದ್ದಾಗ ಅಂತೂ ಫಂಗಲ್ ಇನ್ಫೆಕ್ಷನ್ ತುಂಬಾ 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 ಕಾಮನ್ ಆಗುತ್ತೆ. ಹೆಂಗಸ್ನ ಟ್ರೀಟ್ ಮಾಡೋದಲ್ಲದೆ ಅವರ ಪಾರ್ಟ್ನರ್ನು ನಾವು ಟ್ರೀಟ್ ಮಾಡ್ಬೇಕಾಗತ್ತೆ. ಅದು ಮತ್ತೆ ಇವರಿಗೆ ರೀಇನ್ಫೆಕ್ಷನ್ ಆಗುತ್ತೆ. ಆ, ತುಂಬಾ ಸಿವಿಯರ್ ಆಗಿ ಇನ್ಫೆಕ್ಷನ್ ಆಗಿ ಸೆಪ್ಸಿಸ್ಗೆ ಹೋಗೋ ಚಾನ್ಸಸ್ ಇರುತ್ತೆ. ಆ ಹೆಂಗಸಿನ ಜೀವಕ್ಕೆ ಅಪಾಯ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ಟ್ಯೂಬ್ಸ್, ಓವರೀಸ್ನ ಇನ್ಫೆಕ್ಷನ್ ಮಾಡುವಂತಹ ಬ್ಯಾಕ್ಟೀರಿಯಾಗಳಿದಾವೆ. ಇನ್ನೊಂದು ಫರ್ಟಿಲಿಟಿ ಡ್ಯಾಮೇಜ್ ಮಾಡ್ಬಿಡುತ್ತೆ. ಸೊ ಡೌಚಿಂಗ್ ಡೆಫಿನೆಟ್ಲಿ ಮಾಡಬಾರ್ದು. ಬಗ್ಸ್ ಎಲ್ಲ ಯಾವುದು ಒಳಗಡೆ ಹೋಗಬಾರ್ದು ಅಂತ ತಡಿಲಿಕ್ಕಿರೋ ಪ್ಯೂಬಿಕ್ ಹೇರ್ನ ತೆಗೆಯೋ ಅವಶ್ಯಕತೆ ಇಲ್ಲ. How to maintain that intimate hygiene ಅಂತ ಯಾರು ಕೇಳೋದಿಲ್ಲ, ಯಾರು ಹೇಳ್ಕೊಡೋದಿಲ್ಲ. ಅದು ಮೇನ್ ಪ್ರಾಬ್ಲಮ್.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ್ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. white discharge ಇದನ್ನ ಬಿಳಿ ಮುಟ್ಟು, ಬಿಳಿ ಸೆರಗು ಅಂತ ಕೂಡ ಕರೀತಾರೆ. ಹೆಚ್ಚಾಗಿ ಮಹಿಳೆಯರಲ್ಲಿ ಅಥವಾ ಹುಡುಗಿಯರಲ್ಲಿ ಈ ಸಮಸ್ಯೆ ಇದ್ದೇ ಇರುತ್ತೆ. ಕೆಲವರು ಇದನ್ನ ಹೇಳ್ಕೊಳ್ಳೋದಕ್ಕೆ ಮುಜುಗರ ಪಡ್ತಾರೆ, ಇನ್ ಕೆಲವರು ಅದನ್ನ ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ. ಹಾಗಿದ್ರೆ ಈ white discharge ಅಂತ ಹೇಳಿದ್ರೆ ಏನು? ಇದು ಒಂದು ಸಮಸ್ಯೆನಾ ಅಥವಾ ಕಾಮನ್ ಆಗಿ ಎಲ್ರಿಗೂ ಇದ್ದೇ ಇರುತ್ತಾ? ಯಾವಾಗ ಇದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗತ್ತೆ? ಇದನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತಾ? ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ಇದ್ದಾರೆ Doctor Prathima A, consultant obstetrician and gynaecology, Motherhood Hospitals, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ನಮ್ಮ ವೀಕ್ಷಕರಿಗೆ ಸ್ವಾಗತ.
ಹ್ಮ್
ಸೊ ಬಿಳಿ ಬಟ್ಟೆ ಅಥವಾ white discharge ಅಂತ ಹೇಳೋದಾದ್ರೆ ಒಂದು ಬ್ರಾಡ್ ಟರ್ಮಿನಾಲಜಿ ಅಂತ ಹೇಳ್ಬೋದು. ಇದು ಸಹಜವಾಗಿ ಹೆಂಗಸರಿಗೆ ಋತುಮತಿ ಋತುಮತಿ ಯಾವಾಗ ಶುರುವಾಗತ್ತೆ ಅಥವಾ ಮೆನ್ಸಸ್ ಯಾವಾಗ ಶುರುವಾಗತ್ತೆ ಅವಾಗಿಂದ ಅದು ಒಂಥರ ಬಾಳ ಸಂಗಾತಿಯಾಗಿರತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಸೊ ನಾರ್ಮಲಿ ಇದು ಎಲ್ಲರಿಗೂ ಆಗುವಂತಹ ಒಂದು ನಾರ್ಮಲ್ ಫಿನಾಮಿನನ್. ಅಂದ್ರೆ ಇವಾಗ ನಾವು ಬೆಳಗ್ಗೆ ಎದ್ದು ಸ್ನಾನ ಮಾಡ್ಬೇಕಾದ್ರೆ ಹೇಗೆ ನಾವು ಮೂಗ್ಸೀನಿ, ಮೂಗಲ್ಲಿರೋ ಗೊಣ್ಣೆನ ಹೇಗೆ ತೆಗಿತೀವೋ ಹಾಗೆ ನಮ್ಮ ಗರ್ಭಕೋಶದಲ್ಲಿರೋ ಸೆಕ್ರೀಷನ್ಸು ಹೊರಗಡೆ ಬರೋ ಥರ ರೀತಿ ಇದು. ಸೊ ಎಲ್ಲರಿಗೂ ಆಗುವಂಥ ಒಂದು ನಾರ್ಮಲ್ ಥಿಂಗು. ಬಟ್ ಕೆಲವು ಸಲ ಇದರಲ್ಲಿ ಅಬ್ನಾರ್ಮಲಿಟೀಸು ಇರುತ್ತೆ. ಅದ್ರ ಬಗ್ಗೆನೇ ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ.
ಓಕೆ ಓಕೆ ಹಾಗಿದ್ರೆ white discharge ಅನ್ನುವಂಥದ್ದು ಎಲ್ರಿಗೂ ಇದ್ದೇ ಇರುತ್ತೆ ಕಾಮನ್ ಆಗಿ.
ಹೌದು ಹೌದು.
ಆದ್ರೆ ಇದು ಯಾವಾಗ ನಮ್ಗೆ ಸಮಸ್ಯೆ ಅಂತ ಆಗುತ್ತೆ ಅಂತ?
ಸೊ ನಾರ್ಮಲ್ ಆಗಿ ನಾವೇನು ಹೇಳ್ತೀವಿ, ನಾರ್ಮಲ್ ಆದ ಅಥವಾ ಸಹಜವಾದ white discharge ಅಂದರೆ ಯೂಶಲಿ ನಮ್ಮ ಹಾರ್ಮೋನಲ್ ಸೈಕಲ್ ಏನಿರುತ್ತೆ, ನಮ್ಮ ಋತುಚಕ್ರ ಏನಿರುತ್ತೆ, ಅದರ ಅದರ ಪ್ರಕಾರ ಅದು ಸ್ವಲ್ಪ ಬದಲಾವಣೆ ಆಗುತ್ತೆ. ಸೊ ನಾವು ಮುಟ್ಟು ಯಾವಾಗ ಆಗ್ತೀವಿ, ಮುಟ್ಟಾಗಿದ ನಂತರ ಇಮಿಡಿಯೇಟ್ಲಿ ಬ್ಲೀಡಿಂಗ್ ಸ್ಟಾಪ್ ಆಗಿದ ನಂತರ ಸ್ವಲ್ಪ ಥಿಕ್ಕಾಗಿ ಅಥವಾ ಗಟ್ಟಿಯಾಗಿರುವಂತಹ ಬಿಳಿ ಮುಟ್ಟಿರುತ್ತೆ. ಅದು ಸ್ವಲ್ಪ ಸ್ಮೂತ್ ಆಗಿರುತ್ತೆ, ಥಿಕ್ ವೈಟ್ ಆಗಿರುತ್ತೆ. ಅದ ನಂತರ ನಮ್ಮ ಮಿಡ್ ಸೈಕಲ್ ಅಥವಾ ನಮ್ಮ ಸೈಕಲ್ ಮಧ್ಯಭಾಗದಲ್ಲಿ ಯಾವಾಗ ನಮ್ಮದು ಎಗ್ ರಿಲೀಸ್ ಆಗುತ್ತಲ್ಲ, ಆ ಪೀರಿಯಡಲ್ಲಿ ಸ್ವಲ್ಪ ವಾಟರಿ ಇರುತ್ತೆ, ನೀರು ನೀರಾಗಿರುತ್ತೆ, ಕ್ಲಿಯರ್ ಆಗಿರ್ಬೋದು, ಇಲ್ಲ ಹಾಲಿನ ಥರ ಮಿಲ್ಕಿ ವೈಟು ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಇದು ಮಿಡ್ ಸೈಕಲಲ್ಲಿ ಇರುತ್ತೆ. ಮತ್ತೆ ಇನ್ನೇನು ಪೀರಿಯಡ್ ಶುರುವಾಗಕ್ಕಿಂತ ಒಂದು ಸ್ವಲ್ಪ ದಿವಸ ಮುಂಚೆ ಮತ್ತೆ ಅದು ಸ್ವಲ್ಪ ಗಟ್ಟಿಯಾಗಿ ಥಿಕ್ಕಾಗಿ white discharge ಆಗುತ್ತೆ. ಇದು ಫಿಸಿಯಾಲಜಿ, ಅಂದರೆ ಎಲ್ಲರಿಗೂ ನಾರ್ಮಲ್ ಆಗಿ ಆಗುವಂಥ ಫಿನಾಮಿನನ್ ಇದು.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ಏನು ಯೋಚನೆ ಮಾಡುವಂಥದ್ದಿಲ್ಲ. ಸೊ ಅದು ಕ್ಲಿಯರ್ ಆಗಿದ್ದಾಗ ಅಥವಾ ಹಾಲಿನ ಥರ ಥಿನ್ನಾಗಿ ಹಾಲಿನ ಥರ ಇದ್ದಾಗ ಅದ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾವಾಗ ಇದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು? ತುಂಬ ಇದರಿಂದ ನೋವು ಆಗ್ತಾ ಇದೆ, ಅದರಲ್ಲಿ ಕೆರೆತ ನವೆ ಆಗ್ತಾ ಇದೆ, ಆಮೇಲಿಂದ ಕೆಟ್ಟ ವಾಸನೆ ಬರ್ತಾ ಇದೆ, ಆಮೇಲೆ ಅದ್ರ ಜೊತೆ ಹೊಟ್ಟೆ ನೋವು, ಕೆಳ ಹೊಟ್ಟೆ ನೋವು ಇದೆ, ಆ ಥರ ಇದೇನಾದರೂ ಇದ್ದರೆ ಅವಾಗ ಅದ್ರ ಬಗ್ಗೆ ಜಾಸ್ತಿ ಇನ್ನ ಇನ್ವೆಸ್ಟಿಗೇಟ್ ಮಾಡಬೇಕಾಗತ್ತೆ.
ಓಕೆ, ಸೊ white discharge ಅನ್ನುವಂಥದ್ದು ಡೈಲಿ ಹೋಗ್ತಾನೆ ಇರುತ್ತೆ, ಆದ್ರೆ ಅದರ ಸ್ಟ್ರಕ್ಚರ್ ಮತ್ತೆ ಸೊ ಅದು ಯಾವ ರೀತಿಯಾಗಿ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ.
ಹೌದು ಹೌದು.
ಅದ್ರ ಜೊತೆಗೆ ಬೇರೆ ಸಿಂಪ್ಟಮ್ಸ್ ಏನಾದ್ರೂ ಇರುತ್ತೆ ಡಾಕ್ಟರ್? ಈಗ ಈಗಾಗ್ಲೇ ನೀವು ಹೇಳಿದ್ರಿ ಒಂದು ಹೊಟ್ಟೆ ನೋವು ಇರುತ್ತೆ ಅಂತ, ಸೊ ಬೇರೆ ಏನಾದ್ರೂ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತಾ ಅಂತ?
ಹ್ಮ್ ಹ್ಮ್ ಸೊ ಇವಾಗ ನಾನು ಹೇಳ್ದಂಗೆ first normal things normal. So normal ಆಗಿ ಜಾಸ್ತಿ ಜನಕ್ಕಿರೋದು ಇದು ನಾರ್ಮಲ್ white discharge. ಇದ್ರ ಬಗ್ಗೆ ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ.
ಹ್ಮ್ ಓಕೆ.
ಅದು ಡಿಪೆಂಡಿಂಗ್ ಅಪಾನ್ the person, ಕೆಲವರಿಗೆ ಕಡಿಮೆ ಇರುತ್ತೆ, ಕೆಲವರಿಗೆ ಜಾಸ್ತಿ ಇರುತ್ತೆ, ಕೆಲವರಿಗೆ ಬೇರೆ ದಿವಸ ಏನು ಇರೋದೇ ಇಲ್ಲ.
ಹ್ಮ್
ಬರೀ ಅದು ನಾ ಹೇಳದ್ನಲ್ಲ, ಪೀರಿಯಡ್ ಮುಂಚೆ, ಪೀರಿಯಡ್ ಆದಮೇಲೆ, ಆಮೇಲೆ ಮಿಡ್ ಸೈಕಲ್ ಅಷ್ಟೇ ಇರುತ್ತೆ.
ಹ್ಮ್
ಕೆಲವರಿಗೆ ಥ್ರೂ ಔಟ್ the cycle ಇರುತ್ತೆ.
ಓಕೆ.
ಸೊ ಅದು ಒಂಥರ ಒಬ್ಬೊಬ್ಬರಿಗೆ ಇಂಡಿವಿಜುವಲೈಸ್ಡ್ ಅಪ್ರೋಚ್ ಅಂತೀವಿ. ಅವರಿಗೆ ನಾವು ಅದನ್ನ ನೋಡಿ ಅವರಿಗೆ ಸರಿಪಟ್ಟ ಹಾಗೆ ನಾವು ಸರಿ ಮಾಡಬೇಕಾಗತ್ತೆ. ಡೇಂಜರ್ ಸೈನ್ಸ್ ಅಂದರೆ ನಾನು ಹೇಳ್ದಂಗೆ ತುಂಬ ಹೊಟ್ಟೆ ನೋವುದು, ಪೀರಿಯಡ್ಸ್ನಲ್ಲೂ ತುಂಬ ಹೊಟ್ಟೆ ನೋವು ಬರೋದು, ಆ ಥರ ಇದ್ದರೆ ನಾವು ಯೂಟ್ರಸ್ ಅಥವಾ ಸರ್ವಿಕ್ಸ್, ಗರ್ಭಕೋಶದೇನಾದರೂ ಇನ್ಫೆಕ್ಷನ್ ಇದೆಯಾ ಅಂತ ಯೋಚನೆ ಮಾಡ್ತೀವಿ. ಇಚ್ಚಿಂಗು, ಕಡ್ತ, ನವೆ ಇದ್ದಾಗ ನಾವೇನು ಅನ್ಕೋತೀವಿ, ವೆಜೈನಲ್ ಏನಾದರೂ ಇನ್ಫೆಕ್ಷನ್ ಆಗಿದೆಯಾ ಅಂತ ಅನ್ಕೊಂತೀವಿ. ಮತ್ತು ಬಣ್ಣ ಬದಲಾವಣೆ, ಈಗ ನಾನು ಹೇಳ್ದಂಗೆ ತಿಳಿ ನೀರಿನ ಥರ ಅಥವಾ ಹಾಲಿನ ಥರ ಡಿಸ್ಚಾರ್ಜ್ ಇದ್ದರೆ ನಾವು that is normal. ಅದ್ರ ಬದಲು ಮೊಸರು ಮೊಸರು ಥರ ಇದ್ದು ಆಮೇಲೆ ತುಂಬ ಕಡ್ತಾ ಇದ್ದರೆ ಆ ಥರ ಇದ್ದಾಗ ಅದು ಇನ್ಫೆಕ್ಷನ್ನ ಸೂಚನೆ, ಅದು ಅದು ಫಂಗಲ್ ಇನ್ಫೆಕ್ಷನ್ನ ಸೂಚನೆ ಆಗುತ್ತೆ.
ಹ್ಮ್ ಹ್ಮ್
ಕೆಲವು ಸಲ ಒಂಥರ ನೊರೆ ನೊರೆ ಥರ ಡಿಸ್ಚಾರ್ಜ್ ಬಂದು ಒಂಥರ ಯೆಲ್ಲೋ ಗ್ರೀನಿಶ್ ಥರ ಬಂದರೆ ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಸೂಚನೆ ಕೊಡುತ್ತೆ.
ಹ್ಮ್ ಹ್ಮ್
ಕೆಲವು ಸಲ ಒಂಥರ ಗ್ರೇ ಕಲರ್ ಡಿಸ್ಚಾರ್ಜ್ ಇರುತ್ತೆ, ಅದು ಬ್ಯಾಕ್ಟೀರಿಯಲ್ ವೆಜೈನೋಸಿಸ್ ಅಂತ ಹೇಳ್ತೀವಿ, ಅದ್ರ ಸೂಚನೆ ಕೊಡುತ್ತೆ.
ಓಕೆ, ಸೊ ಬೇರೆ ಬೇರೆ ತರ ಇದ್ದಾಗ ನಾವು ಅದನ್ನ ಬೇರೆ ಬೇರೆ ರೀಸನ್ಸ್ಗಳು ಕೂಡ ಇರುತ್ತೆ.
ಹೌದು.
ಸೊ ಈ white discharge ಆಗೋದಕ್ಕೆ ಮುಖ್ಯ ಕಾರಣಗಳು ಯಾವುದೆಲ್ಲ ಡಾಕ್ಟರ್ ಆಗಿದ್ರೆ?
ಸೊ ಅದೇ ನಾನು ಹೇಳ್ದಾಗೆ ಇದು ನಾರ್ಮಲ್ ಸೈಕಲಲ್ಲಿ ಈ ಥರ ನಾರ್ಮಲ್ white discharge ಇರುತ್ತೆ.
ಹ್ಮ್
ಕೆಲವರು ಇವಾಗ ನಮಗೆ ಇವಾಗ ಮಕ್ಕಳು ಬೇಡ ಅನ್ನೋರು ಸ್ವಲ್ಪ ಹಾರ್ಮೋನಲ್ ಪಿಲ್ಸ್ ಮೇಲೆ ಹೋಗ್ತಾರೆ. ಅಂಥವರಿಗೆ ಈ ಥರ ಚೇಂಜಿಂಗ್ white discharge ಇರಲ್ಲ, ಏನಾದರೂ thick white discharge throughout the cycle ಇರುತ್ತೆ.
ಹ್ಮ್.
ಸೊ ಅವರಿಗೆ ಬೇರೆ ಥರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇವಾಗ ಇನ್ಫೆಕ್ಷನ್ ಆದವರಿಗೆ ನಾನು ಹೇಳಿದ್ನಲ್ಲ, ಯಾವ ಯಾವ ಥರ ಇನ್ಫೆಕ್ಷನ್ ಆದರೆ ಆ ಥರ ಡಿಸ್ಚಾರ್ಜ್ ಬರುತ್ತೆ.
ಓಕೆ.
ಕೆಲವರು ತುಂಬ ಕೆಲವು ಕೆಲವೊಮ್ಮೆ ಈ ಸರ್ವಿಕ್ಸ್ ಅಥವಾ ಗರ್ಭಕೋಶದ ಮೂತಿ ಮೇಲೆ ಕೆಲವು ಅಲ್ಸರ್ಸು ಆ ಥರ ಇದ್ದಾಗ ಅದು ಬೇರೆ ಥರ white discharge ನ ಕೊಡುತ್ತೆ. ಸೊ ಒಂದೊಂದು ಕಂಡೀಷನ್ಗೆ ಒಂದೊಂದು ಥರ white discharge ಬರುತ್ತೆ.
ಓಕೆ ಓಕೆ ಫುಡ್ ಎಫೆಕ್ಟ್ ಆಗಲ್ಲ? ಯಾಕಂದ್ರೆ ಕೆಲವರು ಹೇಳ್ತಾರೆ ಬಾಡಿ ಹೀಟ್ ಆಯ್ತು ಅಂತ ಹೇಳಿದ್ರೆ white discharge ಆಗುತ್ತೆ ಅಂತ ಹೇಳ್ತಾರೆ, ಹೌದಾ ಅಂತ?
ಸೊ ನಾವು ಎವಿಡೆನ್ಸ್ ಬೇಸ್ಡ್ ಮೆಡಿಸಿನ್ನಲ್ಲಿ ನಾವು ಯಾವಾಗ ಮಾತಾಡ್ತೀವಿ, ನಾವು ಹೀಟು ಕೋಲ್ಡ್ ಬಗ್ಗೆ ಮಾತಾಡೋದಿಲ್ಲ.
ಹ್ಮ್.
ಬಟ್ ಏನಂತ ಹೇಳಿದ್ರೆ, ಎಸ್, ಕೆಲವು ಫುಡ್ ಪ್ರಾಡಕ್ಟ್ಸಿಂದ ನಮಗೆ white discharge ಕಡಿಮೆನ ನಾವು ಮಾಡ್ಕೋಬೋದು, ಸ್ಮಾಲ್ ಮೈನರ್ ಇನ್ಫೆಕ್ಷನ್ಸ್ನ ನಾವು ಟ್ರೀಟು ಮಾಡ್ಕೋಬೋದು, ಇನ್ಫೆಕ್ಷನ್ ಆಗದೇ ಇರೋ ಹಾಗೆ ನಾವು ಕಂಟ್ರೋಲು ಮಾಡ್ಕೋಬೋದು ಒಂದು ಮಟ್ಟಕ್ಕಷ್ಟೇ.
ಹ್ಮ್ ಹ್ಮ್ ಹ್ಮ್.
ಬರೀ ಫುಡ್ಡಿಂದಾನೇ ನಾವೆಲ್ಲ ಕಂಟ್ರೋಲ್ ಮಾಡ್ತೀವಿ ಅಂದರೆ ಆಗಲ್ಲ.
ಹ್ಮ್.
ಸೊ ಇವಾಗ ನಾರ್ಮಲ್ ಆಗಿ ನಾವು ಫಿಸಿಯಾಲಜಿ ಅಂತ ಹೋದರೆ ನಮ್ಮ ವೆಜೈನ ಏನಿರುತ್ತೆ ಅದರಲ್ಲಿ ಗುಡ್ ಬ್ಯಾಕ್ಟೀರಿಯಾ ಇರುತ್ತೆ, ಒಳ್ಳೆ ಬ್ಯಾಕ್ಟೀರಿಯಾ. ಅದಕ್ಕೆ ನಾವು ಲ್ಯಾಕ್ಟೋಬ್ಯಾಸಿಲಸ್ ಅಂತ ಕರಿತೀವಿ. ಈ ಗುಡ್ ಬ್ಯಾಕ್ಟೀರಿಯಾ ಯಾವಾಗ ಇರುತ್ತೆ, ಅದು ಒಂದು ನಮ್ಮದು ಪಿ ಹೆಚ್ ಕೆಮಿಸ್ಟ್ರಿಗೆ ವಾಪಸ್ ಹೋದರೆ ಪಿ ಹೆಚ್ನ ಒಂಥರ ಆಸಿಡಿಕ್ ಪಿ ಹೆಚ್ನ ಮೇಂಟೈನ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ಯಾವಾಗ ಸ್ವಲ್ಪ ಆಲ್ಕಲೈನ್ ಥರ ಹೋಗುತ್ತೋ ಆ ಬ್ಯಾಕ್ಟೀರಿಯಾ ಸತ್ತೋಗುತ್ತೆ. ಆ ಬ್ಯಾಕ್ಟೀರಿಯಾ ಸತ್ತೋದಾಗ they are soldiers, ಅವ್ರೊಂಥರ ಕಾವಲು ಕಾಯ್ತಾ ಇರ್ತಾರೆ. ಅದು ಸತ್ತೋದ್ರೆ ಬೇರೆ ಬ್ಯಾಕ್ಟೀರಿಯಾ can invade ಆ ಜಾಗದಲ್ಲಿ, ಅದು ಬಂದು ಅದು ಇನ್ಫೆಕ್ಷನ್ ಕಾಸ್ ಮಾಡೋಕ್ಕೆ, ಬ್ಯಾಕ್ಟೀರಿಯಾ ಅಥವಾ ಫಂಗಸ್ಸು ಇನ್ಫೆಕ್ಷನ್ ಕಾಸ್ ಮಾಡೋಕ್ಕಾಗತ್ತೆ.
ಹ್ಮ್ ಹ್ಮ್. ಹ್ಮ್.
ಸೊ ಈ ಲ್ಯಾಕ್ಟೋ ಬ್ಯಾಕ್ಟೀರಿಯಾ ನಮ್ಮದು ಡಯಟಲ್ಲಿ ನಾವು ಇನ್ಕ್ಲೂಡ್ ಮಾಡ್ಕೋಬೋದು. ಮುಂಚಿನ ಕಾಲದಲ್ಲಿ ಮೊಸರನ್ನ ಇಲ್ಲದೆ ಊಟ ಮುಗಿತಾನೆ ಇರಲಿಲ್ಲ, ಆಯಿತಾ? ಸೊ ಎವ್ರಿ ಮೀಲಲ್ಲಿ ಮೊಸರು ತಿಂತಾ ಇದ್ವಿ. ಇವಾಗ ಅದು ಸ್ವಲ್ಪ ಕಮ್ಮಿ ಆಗೋಗಿದೆ. ಸೊ ಮೊಸರಿನಲ್ಲಿ ಅದು ಲ್ಯಾಕ್ಟೋಬ್ಯಾಸಿಲಸ್ ತುಂಬ ಜಾಸ್ತಿ ಇರುತ್ತೆ, ಅದು ಎಸ್ಪೆಷಲಿ ಹುಳಿ ಆಗಿರುವಂಥ ಮೊಸರಲ್ಲಿ. ಅದನ್ನು ಬಿಟ್ಟು ಫರ್ಮೆಂಟೆಡ್ ಫುಡ್ಸ್, ನಾವು ಇಡ್ಲಿ ದೋಸೆ ಏನು ನಾವು ಹಿಂದಿನ ದಿವಸ ಮಾಡಿ ಅದನ್ನ ಫರ್ಮೆಂಟ್ ಮಾಡಿ ತಿಂತೀವಿ, ಇದ್ರಲ್ಲಿ ಕೂಡ ಆ ಥರ ಗುಡ್ ಬ್ಯಾಕ್ಟೀರಿಯಾ ಇರುತ್ತೆ, ನಮ್ಮದು ಗಟ್ಟಿಗೆ ಅದು ಹೆಲ್ಪ್ಫುಲ್ಲು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಇದನ್ನ ಬಿಟ್ಟು ಇವಾಗ ಕ್ರ್ಯಾನ್ಬೆರೀಸ್ ಅಂತ ನಾವು ಹೇಳ್ತೀವಿ. These ಕ್ರ್ಯಾನ್ಬೆರೀಸ್ ಅದೇನು ಮಾಡುತ್ತೆ, ವೆಜೈನಲ್ ಮ್ಯೂಕೋಸಾನ ನೀಟಾಗಿ ಸ್ಮೂತಾಗಿ ಇಟ್ಟಿರುತ್ತೆ. ಸೊ ಆ ಬ ಕೆಲವು ಬ್ಯಾಕ್ಟೀರಿಯಾ ಅಟ್ಯಾಚ್ ಮಾಡ್ಕೊಳಕ್ಕಾಗಲ್ಲ. ಇದು ಮೋರ್ ಸೊ ಯೂರಿನರಿ ಇನ್ಫೆಕ್ಷನ್ಗೆ ತುಂಬ ಹೆಲ್ಪ್ ಆಗುತ್ತೆ, to prevent vagina infection to an extent help ಆಗುತ್ತೆ. ಅದನ್ನು ಬಿಟ್ಟರೆ ಗ್ರೀನ್ ಲೀಫಿ ವೆಜಿಟೇಬಲ್ಸು ಅವೆಲ್ಲ ತೊಗೊಂಡಾಗ ಅದರಲ್ಲಿ ತುಂಬ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. So general vaginal health improve ಆಗುತ್ತೆ. ಸೊ ಈ ಥರ ಪ್ಯಾಥಲಾಜಿಕಲ್ ಅಥವಾ ಬೇರೆ ಬ್ಯಾಕ್ಟೀರಿಯಾ ಆಗಲಿ ಫಂಗಲ್ ಫಂಗಸ್ ಆಗಲಿ ಇನ್ಫೆಕ್ಷನ್ ಆಗೋದು ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್. ಓಕೆ, ಹಾಗಿದ್ರೆ ಮೊಸರು ತಿನ್ನೋದು ಬೆಸ್ಟ್ ಅಂತೀರಾ?
ಹೌದು,
ಓಕೆ, ಈಗ ಫುಡ್ಡಲ್ಲಿ ಹೇಳಿದ್ರೆ ಈ ತರ ಏನೋ ಒಂದ್ ರೀತಿ ತಿಂದ್ರೆ ಕೂಡ ಒಳ್ಳೇದು ಅಂತ. ಕೆಲವರು ಅದೇ ನಾನು ಆಗ್ಲೇ ಹೇಳ್ದ ಹಾಗೆ ಚಿಕನ್ ತಿಂದ್ರೆ ಅಥವಾ ತುಂಬಾ ನಾನ್ ವೆಜಿಟೇರಿಯನ್ಸ್ ತಿಂದ್ರೆ ಅಥವಾ ಫುಡ್ಡಲ್ಲಿ ಕೆಲವೊಂದಿಷ್ಟನ್ನ ತಿಂದಾಗ ನನ್ಗೆ ಆ ಮಂತಲ್ಲಿ ಜಾಸ್ತಿ ವೈಟ್ ಬ್ಲೀಡ್ ಆಯ್ತು ಅಂತ ಹೇಳ್ತಾರೆ. ಸೊ ಹಾಗಿದ್ರೆ ಆ ಕ್ಲೋಸ್ ಕನೆಕ್ಷನ್ಸ್ ಏನು ಇರೋದಿಲ್ಲ, ಇದೊಂದು ಮಿತ್ ಅಂತ ಹೇಳ್ತೀರಾ ಹೇಗೆ ಅಂತ?
ಸ್ವಲ್ಪ ಮಿತ್ ಅಂತ ಹೇಳ್ಬೋದು.
ಹ್ಮ್.
ಬರೀ ಚಿಕನ್ ಇಲ್ಲ, ಅದರಲ್ಲಿ ಇವಾಗ ಬರೀ ಚಿಕನ್ ಮಾಡಿದ್ರೆ ಚಿಕನ್ ಒಂದೇ ಇರಲ್ಲ, ಅದಕ್ಕೆ ಜಾಸ್ತಿ ಮಸಾಲ ಹಾಕಿರ್ತೀರಾ, ಸೊ ಕೆಲವು ಸ್ಪೈಸಿ ಫುಡಲ್ಲಿ ಸ್ವಲ್ಪ effect on the vaginal discharge ಇರುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಇಂಡಿವಿಜುವಲೈಸ್ಡ್ ಅಪ್ರೋಚ್, ಜನರಲೈಸ್ಡ್ ಆಗಿ ನಾವು ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್.
ಒಬ್ಬೊಬ್ರಿಗೆ ಇರ್ಬೋದು, ಒಬ್ಬೊಬ್ರಿಗೆ ಇಲ್ಲದೆ ಇರ್ಬೋದು. ಕೆಲವರಿಗೆ ಫುಡ್ ಅಲರ್ಜಿ ಇರ್ಬೋದು. ಆ ಪರ್ಟಿಕ್ಯುಲರ್ ಫುಡ್ ತಗೊಂಡಾಗ ಬಾಡಿನಲ್ಲಿ ಬೇರೆ ಬೇರೆ ಥರ ಅಲರ್ಜಿಕ್ ರೆಸ್ಪಾನ್ಸ್ ಆಗ್ಬೋದು.
ಹ್ಮ್.
White discharge one of the response ಇರಬಹುದು ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ಇದು ಇಂಡಿವಿಜುವಲೈಸ್ಡ್ ಅಪ್ರೋಚ್, ಜನರಲೈಸ್ಡ್ ಆಗಿ ನಾವು ಹೇಳಕ್ಕಾಗಲ್ಲ.
ಓಕೆ.
ಜನರಲೈಸ್ ಆಗಿ ಅವಾಯ್ಡ್ ಮಾಡಿ ಅಂತ ನಾವೇನು ಹೇಳೋದು ಅಂದರೆ ಪ್ರಾಸೆಸ್ಡ್ ಫುಡ್, ಅಂದರೆ ನಮ್ಗೆ ರೆಡಿ ಆಗಿರುವಂಥ ರೆಡಿಮೇಡ್ ಫುಡ್ಸ್ ಏನಿರುತ್ತೆ, ಪ್ರಾಸೆಸ್ಡ್ ಫುಡ್ಡು, ಬರ್ಗರ್ಸು, ಫ್ರೈಸು, ಇಂಥದ್ರಲ್ಲಿ ನಿಮ್ಮ ಗುಡ್ ಬ್ಯಾಕ್ಟೀರಿಯಾ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಓಕೆ, ಆಮೇಲೆ ಇನ್ನೊಂದು ಅಂದರೆ ಹೈ ಕ್ಯಾಲರಿ ಇರುತ್ತೆ. ಗುಡ್ ಎಸೆನ್ಷಿಯಲ್ ನಮ್ಗೆ ಏನೇನು ವೈಟಮಿನ್ಸ್ ಬೇಕು, ಏನೇನು ಎಸೆನ್ಷಿಯಲ್ ಫ್ಯಾಟಿ ಆ್ಯಸಿಡ್ಸ್ ಬೇಕು, ಅವೆಲ್ಲ ಇರೋದಿಲ್ಲ ಇಂಥದ್ರಲ್ಲಿ.
ಹ್ಮ್ ಹ್ಮ್.
ಸೊ ಅವಾಗ ಅದು ಜಾಸ್ತಿ ಅದನ್ನೇ ತಿಂದು ನಮ್ದು ರೆಗ್ಯುಲರ್ ಫುಡ್ಸ್ ತಿಂದೇ ಇದ್ದಾಗ ನಮ್ದು ಇಮ್ಯುನಿಟಿ ವೀಕ್ ಆಗುತ್ತೆ.
ಹೌದು.
ಇಮ್ಯುನಿಟಿ ವೀಕ್ ಆದಾಗ ನಮ್ಗೆ ಇನ್ಫೆಕ್ಷನ್ ಸಹಜ ಸಾಮಾನ್ಯವಾಗಿ ಬಂದೇ ಬರುತ್ತೆ.
ಓಕೆ.
ಸೊ ಆಮೇಲೆ ಈ ಶುಗರ್ ಅಂಶ ಜಾಸ್ತಿ ಇರೋದು ಇವಾಗ ಕೋಕೋ ಕೋಲಾ ಅಂತ ಡ್ರಿಂಕ್ಸು, ಹೌದು, ಅಂತ ಡ್ರಿಂಕ್ಸ್ ನಾವು ಕುಡ್ದಾಗ ಏನಾಗುತ್ತೆ, ಶುಗರ್ ಅಂಶ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್. ಸಾಫ್ಟ್ ಡ್ರಿಂಕ್ಸು. ಹ್ಮ್ ಹ್ಮ್.
India already diabetic capital of the world.
ಹೌದು. <chuckles>
So diabetes ಇದ್ದಾಗ ಅಂತೂ ಫಂಗಲ್ ಇನ್ಫೆಕ್ಷನ್ ತುಂಬ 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 ಕಾಮನ್ ಆಗುತ್ತೆ.
ಹ್ಮ್ ಹ್ಮ್.
ಸೊ ಅಂಥವರು ಇಂಥ ಫುಡ್ ತೊಗೊತಾ ಇದ್ರೆ, ಶುಗರ್ ಕಂಟ್ರೋಲಲ್ಲಿಲ್ಲ ಅಂದರೆ ಫಂಗಲ್ ಇನ್ಫೆಕ್ಷನ್ಸ್ ತುಂಬ ಕಾಮನ್ ಆಗಿ ಆಗುತ್ತೆ.
ಹ್ಮ್. ಓಕೆ. ಇನ್ಫೆಕ್ಷನ್ ಅಲ್ಲಿ ನೀವು ಹೇಳಿದ್ರಿ ಫಂಗಲ್ ಇನ್ಫೆಕ್ಷನ್ ಆಗುತ್ತೆ ಅಂತ. ಸೊ ಆ ಇನ್ಫೆಕ್ಷನ್ ಅಲ್ಲೂ ಟೈಪ್ಸ್ ಇದೆಯಾ ಹೇಗೆ ಅಂತ?
ಅದೇ ಸೊ ನಾನು ಹೇಳಿದ್ನಲ್ಲ, ಈ ಮೊಸರು ಮೊಸರು ಥರ ಡಿಸ್ಚಾರ್ಜ್ ಬರೋದು is typical of fungal infection.
Hmm hmm.
So ಅದು ಫಂಗಸ್ ಎಲ್ಲೇ ಬಂದರೂ ಹೋಗೋದು ಸ್ವಲ್ಪ ಕಷ್ಟ ಅಲ್ವಾ?
ಹ್ಮ್ ಹ್ಮ್.
ಹ್ಞೂ ಸೊ ಅದಕ್ಕೆ ಸ್ವಲ್ಪ ಬೇರೆ ಥರ ಟ್ರೀಟ್ಮೆಂಟ್ ನಾವು ಕೊಡಬೇಕಾಗತ್ತೆ. ಕೆಲವು ಸಲ ಲೋಕಲಲ್ಲಿ ಮಾತ್ರೆ ಇಟ್ಕೊಳ್ಳೋದು ಅಂಥದ್ದು ಕೊಡ್ತೀವಿ, ಸ್ವಲ್ಪ ಆಯಿಂಟ್ಮೆಂಟ್ಗಳು ಕೊಡ್ತೀವಿ.
ಹ್ಮ್ ಹ್ಮ್. ಹ್ಮ್.
ಆಮೇಲಿಂದ ಸ್ವಲ್ಪ ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ ಆಗುತ್ತೆ ಕೆಲವು ಸಲ. ಕೆಲವು ಸಲ ಬೇಗ ಎನ್ವೈರ್ಮೆಂಟ್ ಎಲ್ಲ ಚೆನ್ನಾಗಿತ್ತು, ಗುಡ್ ಹೈಜೀನ್ ಪ್ರಾಕ್ಟೀಸ್ ಅವ್ರು ಮಾಡ್ಕೊತಾ ಇದ್ರು ಅಂದರೆ ಬೇಗ ಆಗುತ್ತೆ.
ಹ್ಮ್. ಹ್ಮ್.
ಬಟ್ ಇಂಪಾರ್ಟೆಂಟ್ ಈ ಥರ white discharge infection ಇದ್ದಾಗ ನಾವು ಹೆಂಗಸನ್ನ ಟ್ರೀಟ್ ಮಾಡೋದಲ್ಲದೆ ಅವರ ಪಾರ್ಟ್ನರ್ನು ನಾವು ಟ್ರೀಟ್ ಮಾಡಬೇಕಾಗತ್ತೆ.
ಹ್ಮ್.
ಇಲ್ಲ ಅಂದ್ರೆ ಏನಾಗುತ್ತೆ, ಇವ್ರನ್ನ ಮಾತ್ರ ಟ್ರೀಟ್ ಮಾಡಿರ್ತೀವಿ, ಇವರಿಂದ ಅವ್ರಿಗೆ ಬಂದಿರುತ್ತೆ,
ಓಕೆ. ಹಾ, ಸ್ಪ್ರೆಡ್ ಆಗಿರೋ ಚಾನ್ಸಸ್ ಇರುತ್ತೆ. ಹೌದು.
ಹಾ ಅದು ಮತ್ತೆ ಇವರಿಗೆ ರೀಇನ್ಫೆಕ್ಷನ್ ಆಗುತ್ತೆ.
ಹ್ಮ್ ಹ್ಮ್.
ಅಯ್ಯೋ ಡಾಕ್ಟರ್, ಒಂದು ಮಂತ್ ಹಿಂದೆನೇ ಇತ್ತು, ನಾನು ಟ್ರೀಟ್ಮೆಂಟ್ ತೊಗೊಂಡ ತಕ್ಷಣ ಕಮ್ಮಿ ಆಯಿತು, ಮತ್ತೆ ಒನ್ ಮಂತಲ್ಲೇ ನನ್ಗಾಗಿದೆ ಅಂತಾರೆ. ಯಾಕಂದ್ರೆ ನಾವು ಹಸ್ಬೆಂಡ್ನ ಟ್ರೀಟ್ ಮಾಡಿರಲ್ಲ, ಬರೀ ವೈಫ್ನ ಟ್ರೀಟ್ ಮಾಡಿರ್ತೀವಿ.
ಹ್ಮ್. ಹ್ಮ್.
ಸೊ ಇದು ಒಂದು ವೆರಿ ವೆರಿ ಇಂಪಾರ್ಟೆಂಟು. ಹಸ್ಬೆಂಡ್ಸಲ್ಲಿ ತುಂಬ ಸಿಂಪ್ಟಮ್ಸ್ ಇಲ್ಲದೆ ಇರಬಹುದು, ಬಟ್ ಅವರು ಕ್ಯಾರಿ ಮಾಡ್ತಾ ಇರ್ತಾರೆ ಅದನ್ನ.
ಹ್ಮ್.
ಸೊ ಅದನ್ನ ಮತ್ತೆ ವೈಫಿಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ. ಸೊ ಹಾಗಿದ್ರೆ ಮಹಿಳೆಯರಲ್ಲಿ ಮಾತ್ರ ಅಲ್ಲ, ಪುರುಷರಲ್ಲೂ ಕೂಡ white discharge ಮತ್ತೆ ಈ ಇನ್ಫೆಕ್ಷನ್ ಇರುವಂತ ಚಾನ್ಸಸ್ ಇರುತ್ತೆ.
ಇನ್ಫೆಕ್ಷನ್ ಇರುತ್ತೆ, ಬಟ್ ಅವರಲ್ಲಿ ಸ್ವಲ್ಪ ಕಮ್ ಕಡಿಮೆ ಕಾಣಿಸ್ಕೊಳ್ಳುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅದಕ್ಕೆ ಅವರು ಮತ್ತೆ ಮುಂದೆ ಬರಲ್ಲ ಟ್ರೀಟ್ಮೆಂಟ್ಗೆ.
ಓಕೆ. ಸೊ ಮ್ಯಾರಿಡ್ ಆಗಿದ್ರೆ ಒಬ್ರಿಗೆ ಈಗ ವೈಫಿಗೆ white discharge ಇತ್ತು ಅಂತ ಹೇಳಿದ್ರೆ ಅಲ್ಲಿ ಹಸ್ಬೆಂಡ್ ಅನ್ನು ಟೆಸ್ಟ್ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದು
ಇಲ್ಲಾಂದ್ರೆ ಸ್ಪ್ರೆಡ್ ಆಗುವಂತ ಚಾನ್ಸಸ್ ಇರುತ್ತೆ.
ಹೌದು,
ಸೊ ಒಂದ್ ವೇಳೆ ಕಡಿಮೆ ಆದ್ರೂ ಕೂಡ ಮತ್ತೆ ಪಾರ್ಟ್ನರ್ ಇಂದ ಸ್ಪ್ರೆಡ್ ಆಗುತ್ತೆ ಅಂತ.
ಮತ್ತೆ ರೀಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ.
ಓಕೆ ಡಾಕ್ಟರ್, ಹಾಗಿದ್ರೆ ಇದಕ್ಕೆ ಟೆಸ್ಟ್ ಯಾವ ರೀತಿಯಾಗಿ ಮಾಡ್ತೀರಾ ಅಂತ?
ಎಲ್ಲದಕ್ಕೂ ನಾವು ಟೆಸ್ಟ್ ಮಾಡಲೇಬೇಕಂತಿಲ್ಲ. ಕೆಲವು ಕಣ್ಣಿಗೆ ಕಾಣಿಸಿದ್ರೆ, ನಾನು ಹೇಳದ್ನಲ್ಲ, ಇದ್ರ ಮೊಸರು ಮೊಸರು ಡಿಸ್ಚಾರ್ಜ್ ಇದ್ರೆ ಓ ಗೊತ್ತು ಅದು ಕ್ಯಾಂಡಿಡಿಯಾಸಿಸ್ ಅಂತೀವಿ, ಫಂಗಲ್ ಇನ್ಫೆಕ್ಷನ್ ಅಂತೀವಿ.
ಹ್ಮ್. ಹ್ಮ್. ಹ್ಮ್.
ಕೆಲವು ಬಾರಿ ನಮ್ಗೆ ಅದು ಏನು ಇನ್ಫೆಕ್ಷನ್ ಅಂತ ಕ್ಲಿಯರ್ ಕಟ್ ಆಗಿ ಗೊತ್ತಾಗಲ್ಲ.
ಹ್ಮ್.
ಸೊ ಅವಾಗ ನಾವು ಒಂದು ಸ್ವಾಬ್ ಟೆಸ್ಟ್ ಮಾಡಿ ಕಳಿಸ್ತೀವಿ.
ಹ್ಮ್ ಹ್ಮ್.
ಸೊ ಇದೇನು ಅಂತ ಅವಾಗ ನಮಗೆ ರಿಪೋರ್ಟ್ ಬರುತ್ತೆ. ಆ ರಿಪೋರ್ಟ್ ಆ ಬ್ಯಾಕ್ಟೀರಿಯಾ ಮೇಲೆ ನಾವು ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್ ಹ್ಮ್.
ಕೆಲವೊಮ್ಮೆ ನಾವು ಇದು ಬರೀ ವೆಜೈನಾಗೆ ಸೀಮಿತವಾಗಿರಲ್ಲ, ಯೂಟ್ರಸ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್.
ಆ, ತುಂಬಾ ಸಿವಿಯರ್ ಆಗಿ ಇನ್ಫೆಕ್ಷನ್ ಆಗಿ ಸೆಪ್ಸಿಸ್ಗೆ ಹೋಗೋ ಚಾನ್ಸಸ್ ಇರುತ್ತೆ. ಇದು ತುಂಬಾ ಸೀರಿಯಸ್ ಆಗಿರುವಂಥ ಇನ್ಫೆಕ್ಷನ್.
ಹ್ಮ್.
ಇದಕ್ಕೆ ತುಂಬಾ ಸೀರಿಯಸ್ ಆಗಿ ಇನ್ವೆಸ್ಟಿಗೇಟ್ ಮಾಡ್ತೀವಿ. ಸ್ಕ್ಯಾನಿಂಗ್ ಮಾಡಿಸ್ಬೋದು, ಬ್ಲಡ್ ಕಲ್ಚರ್ಸ್ ಮಾಡಿಸ್ಬೋದು, ಆ ಪಸ್ನ ತೆಗೆದು ನಾವು ಟೆಸ್ಟಿಂಗ್ ಕಳಿಸ್ಬೋದು. ಇದೆಲ್ಲ ಸ್ವಲ್ಪ ಇಂಟೆನ್ಸಿವ್ ಥೆರಪಿ ಕೊಡಬೇಕಾಗತ್ತೆ.
ಓಕೆ, ಈಗ ಬೇರೆ ಬೇರೆ ಇನ್ಫೆಕ್ಷನ್ಗೆ ಟ್ರೀಟ್ಮೆಂಟ್ ಬೇರೆ ಬೇರೆ ಇರುತ್ತೆ.
ಹೌದು.
ಈಗ ಬ್ಯಾಕ್ಟೀರಿಯಲ್, ಫಂಗಲ್ ಅಂತಾದಾಗ ಟ್ರೀಟ್ಮೆಂಟ್ ಬೇರೆ ಇರುತ್ತೆ.
ಹೌದು.
ಸೊ ಇದರಲ್ಲಿ ಸ್ವಲ್ಪ ಅಪಾಯ ಅಥವಾ ಇದನ್ನ ನಾವು ಟ್ರೀಟ್ ಮಾಡದೆ ಹಾಗೆ ಬಿಡ್ಲೇಬಾರ್ದು, ಆ ತರ ಯಾವ್ದಾದ್ರು ಇದೆಯಾ ಅಂತ?
ಅದಕ್ಕೆ ನಾವು ಇಂಗ್ಲಿಷಲ್ಲಿ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸಸ್ ಅಂತೀವಿ.
ಹ್ಮ್ ಹ್ಮ್.
ಅಂದ್ರೆ ಗರ್ಭಕೋಶದ ಮೇಲ್ಭಾಗ ಮತ್ತೆ ಟ್ಯೂಬ್ಸ್, ಓವರೀಸ್ನ ಇನ್ಫೆಕ್ಷನ್ ಮಾಡುವಂತಹ ಬ್ಯಾಕ್ಟೀರಿಯಾಗಳಿದ್ದಾವೆ.
ಹ್ಮ್ ಹ್ಮ್.
ಇಂಥ ಇನ್ಫೆಕ್ಷನ್ ಆದಾಗ ಅದು ಆ ಹೆಂಗಸಿನ ಜೀವಕ್ಕೆ ಅಪಾಯ ಆಗೋ ಚಾನ್ಸಸ್ ಇರುತ್ತೆ.
ಓಕೆ.
ಒಂದು ಜೀವಾಪಾಯ, ಇನ್ನೊಂದು ಫರ್ಟಿಲಿಟಿ ಡ್ಯಾಮೇಜ್ ಮಾಡಿಬಿಡುತ್ತೆ. ಸೊ ಅವ್ರಿಗೆ ನೆಕ್ಸ್ಟ್ ನಂತರ ಪ್ರೆಗ್ನೆನ್ಸಿ ಆಗ್ಲಿಕ್ಕೆ ತೊಂದರೆ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್. ಮಗು ಆಗೋದಕ್ಕೆ ತೊಂದ್ರೆ. ಹ್ಮ್.
ಮತ್ತೆ ಇನ್ನೊಂದು ಅಂದ್ರೆ ಕ್ರಾನಿಕ್ ಪೆಲ್ವಿಕ್ ಪೇನ್ ಅಂತೀವಿ. ಅಂದ್ರೆ ಪ್ರೆಗ್ನೆನ್ಸಿ ಎಲ್ಲ ಆಗಿದೆ, ಮಕ್ಕಳಿದ್ದಾರೆ, ಅದರದ್ದೇನು ಯೋಚನೆ ಇರಲ್ಲ.
ಹ್ಮ್.
ಅಂದ್ರೆ ಯಾವಾಗ್ಲೂ ಹೊಟ್ಟೆ ನೋವು ಇರೋದು, ಯಾವಾಗೂ ಹೊಟ್ಟೆ ನೋವು ಇರೋದು, ಪೀರಿಯಡ್ ಅಲ್ಲಿ ಸಿಕ್ಕಾಪಟ್ಟೆ ನೋವು ಬರೋದು, ತುಂಬಾ ಬ್ಲೀಡಿಂಗ್ ಆಗೋದು, ಈ ತರ ತೊಂದರೆಗಳನ್ನು ಅದು ಕಾಸ್ ಮಾಡುತ್ತೆ.
ಹ್ಮ್ ಹ್ಮ್. ಹ್ಮ್. ಓಕೆ ಓಕೆ ಯಾಕಂದ್ರೆ ಕೆಲವ್ರಿಗೆ ಹೆಂಗಾಗುತ್ತೆ ಅಂತ ಹೇಳಿದ್ರೆ, ಅವರು white discharge ಅನ್ನೇ ಕೆಲವೊಂದ್ಸತಿ ಗೊತ್ತಿಲ್ಲದೆ ಪೀರಿಯಡ್ಸ್ ಅಂತ ಅನ್ಕೊಂಡು ಪ್ಯಾಡ್ ಹಾಕೋರು ತುಂಬಾ ಜನ ಕೇಳಿರ್ತೀವಿ.
ಓಕೆ.
ಅಂದ್ರೆ ಅದಾದ್ಮೇಲೆ ಒನ್ ಡೇ ಆದ್ಮೇಲೆ ರಿಯಲೈಸ್ ಆಗುತ್ತೆ, ಓ ಇದು ಪೀರಿಯಡ್ಸ್ ಅಲ್ಲ, ಇದು white discharge ಆಗ್ತಿರೋದು ಅಂತ. ಯಾಕಂದ್ರೆ ಆ ಫೀಲಿಂಗ್ಸ್ ಅವ್ರಿಗೆ ಆಗ್ತಿರುವಂತದ್ದು, ಆ ಹೊಟ್ಟೆ ಕಿಚ್ಚದಂಗ್ ಆಗೋದು, ಸೊ the same feeling ಇರುತ್ತೆ ಪೀರಿಯಡ್ಸ್ ಗಿಂತ ಮುಂಚೆ ಹೆಂಗಿರುತ್ತೋ ಅದೇ ತರ ಇರುತ್ತೆ.
ಹ್ಮ್. ಹೌದು. ಹೌದು.
ಸೊ ಈ ತರ ಸಿಂಪ್ಟಮ್ಸ್ ಎಲ್ಲ ಇದ್ದಾಗ ಡೆಫಿನೆಟ್ಲಿ ಹಾಸ್ಪಿಟಲ್ಗೆ ತೋರಿಸ್ಲೇಬೇಕು ಅಂತ.
ಹೌದು. ಹೌದು.
ಓಕೆ ಡಾಕ್ಟರ್, ಈಗ ಟ್ರೀಟ್ಮೆಂಟ್ ಅಲ್ಲಿ ಹೇಳೋದಾದ್ರೆ ಬರೀ ನೀವು ಟ್ಯಾಬ್ಲೆಟ್ ಇಂದಾನೆ ಅದನ್ನ ಕ್ಯೂರ್ ಮಾಡ್ತೀರಾ ಅಥವಾ ಕ್ರೀಮ್ ಏನಾದ್ರೂ ಹಚ್ಬೇಕು? ಯಾಕಂದ್ರೆ ಹೈಜಿನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಆ ಪಾರ್ಟ್ ಅಲ್ಲಿ.
ಓಕೆ.
ಸೊ ಇದ್ರ ಬಗ್ಗೆ ತಿಳಿಸೋದಾದ್ರೆ.
ಸೊ ಒಂದು ವೆರಿ ಇಂಪಾರ್ಟೆಂಟ್ ಥಿಂಗ್ ನಾನು ಏನು ಹೇಳಬೇಕು ಅಂತಿದ್ದೀನಿ ಅಂದರೆ, ಬಹಳಷ್ಟು ಹೆಂಗಸರು ಕ್ಲೀನ್ ಮಾಡಬೇಕು ಅಂದರೆ ವೆಜೈನಾನ ಕ್ಲೀನ್ ಮಾಡ್ಕೋಬೇಕು ಅನ್ಕೊಂತಾರೆ.
ಹ್ಮ್.
ಅದು ತಪ್ಪು.
ಹ್ಮ್.
Vagina is a self cleaning organ. ಅದನ್ನು ತಾನೇ ತೊಳ್ಕೊಳ್ಳುತ್ತೆ. ಅದು ತೊಳೆದಿದ್ದು ಹೊರಗೆ ಬರೋದೇ white discharge. Okay, so ವೆಜೈನಾನ ದಯವಿಟ್ಟು ಯಾರೂ ಒಳಗಡೆ ಕೈ ಹಾಕಿ ಬೆರಳು ಹಾಕಿ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ.
okay.
ಹಿಂದಿನ ಕಾಲದಲ್ಲಿ ವೆಜೈನಲ್ ಡೌಚಿಂಗ್ ತುಂಬ ಪಾಪ್ಯುಲರ್ ಆಗಿತ್ತು. This English people were the ones ಅವರು ತಂದಿದ್ದದು, ವಜೈನಾನ ಕ್ಲೀನ್ ಮಾಡ್ಕೋಬೇಕು, ಕಾಟನ್ ಹಾಕಿ ಸ್ವಾಬ್ ಹಾಕಿ ಒಳಗೆ.
hmm. ಹ್ಮ್ ಹ್ಮ್.
ಅದು ರಾಂಗ್. ಅದು ಮಾಡೋ ಅವಶ್ಯಕತೆ ಇಲ್ಲ. ಅದು ಮಾಡೋದ್ರಿಂದ ನಮ್ಮ ಲ್ಯಾಕ್ಟೋಬ್ಯಾಸಿಲೈ, ನಾನೇನು ಹೇಳ್ದೆ, ಗುಡ್ ಬ್ಯಾಕ್ಟೀರಿಯಾ ಸತ್ತೋಗುತ್ತೆ, ಬ್ಯಾಡ್ ಬ್ಯಾಕ್ಟೀರಿಯಾಗೆ ಎಂಟರ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಡೌಚಿಂಗ್ ಡೆಫಿನೆಟ್ಲಿ ಮಾಡಬಾರ್ದು. ಸೊ ಇವಾಗ ನೀವು ನೋಡಿರ್ತೀರ, ಸಮ್ ವೆಜೈನಲ್ ಹೈಜೀನ್ ಪ್ರಾಡಕ್ಟ್ಸ್ ಅಂತ ಬರ್ತವೆ.
ಹೌದು.
ಸೊ ಅದೆಂಥದೇ ವಾಶ್ ಇರಲಿ, ಅದು ಬರೀ ವಲ್ವಾ ಅಂದ್ರೆ ನಾವು ಲಿಪ್ಸ್ ಅಂತ ಏನು ಹೇಳ್ತೀವಿ ಕೆಳಗಡೆ ಇರುತ್ತೆ, ಅದನ್ನು ಮಾತ್ರ ವಾಶ್ ಮಾಡಬೇಕೇ ಹೊರತು ಒಳಗಡೆ ವಾಶ್ ಮಾಡಬಾರ್ದು. ನೀವು ಅದೇನು ಉಪಯೋಗಿಸ್ಲೇಬೇಕು ಅಂತನೂ ಇಲ್ಲ.
ಏನು ಉಪಯೋಗಿಸದೆ ಉಗುರು ಬೆಚ್ಚ ನೀರು ಅಥವಾ ಲೂಕ್ ವಾರ್ಮ್ ವಾಟರ್ ಅಂತ ನಾವೇನು ಹೇಳ್ತೀವಿ, ಅದರಲ್ಲಿ ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ಈ ಸೋಪ್ಸ್ ನಮಗೆ ಜನರಲ್ ಆಗಿ ಏನು ಸಿಕ್ಕತ್ತೆ, they are very basic in nature.
ಹ್ಮ್ ಹ್ಮ್ Okay
ಆ ಸೋಪ್ಗಳಲ್ಲಿ ನಾವು ವಾಶ್ ಮಾಡ್ಕೊಂಡ್ರೆ ಏನಾಗುತ್ತೆ, ನಮ್ಮದು ವೆಜೈನಾ ಪಿ ಹೆಚ್ ಡಿಫ್ ಡಿಫರೆನ್ಸ್ ಆಗುತ್ತೆ, ಇರಿಟೇಷನ್ ಆಗತ್ತೆ, ಆಮೇಲಿಂದ ಸ್ವಲ್ಪ ಡಿಸ್ಚಾರ್ಜ್ ಚೇಂಜ್ ಆಗುತ್ತೆ, ಮತ್ತು ನಾ ಹೇಳ್ದಂಗೆ ಆ ಲ್ಯಾಕ್ಟೋಬ್ಯಾಸಿಲಸ್ ಸತ್ತೋಗುತ್ತೆ.
ಹ್ಮ್ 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 ಓಕೆ
ಸೊ ಕೆಳಗಡೆ ವಾಶ್ ಮಾಡಬೇಕಾದ್ರೆ ದಯವಿಟ್ಟು ಸೋಪ್ನ ಯೂಸ್ ಮಾಡಬೇಡಿ.
ಹ್ಮ್
ಹಾಗೂ ಯೂಸ್ ಮಾಡಬೇಕು ಅಂದರೆ ಪಿ ಹೆಚ್ ಬ್ಯಾಲೆನ್ಸ್ಡ್ ಸೋಪ್ಸ್ ಅಂತ ಸಿಕ್ಕತ್ತೆ, which is balanced for the vaginal P H.
hmm hmm Okay
Or ಈ ಥರ ಹೈಜೀನ್ ಪ್ರಾಡಕ್ಟ್ಸ್ ಏನು ಬರುತ್ತೆ ಅದು only to wash the vulva, not the vagina.
hmm hmm Okay okay
Okay, ಅದೊಂದು ಮಿಸ್ಕನ್ಸೆಪ್ಷನ್ ತುಂಬ ಜನಕ್ಕಿದೆ. ನಮ್ಮಲ್ಲಿ ಅದು ತಾಯಂದರು ತಮ್ಮ ಮಕ್ಕಳಿಗೆ ಹೇಳ್ಕೊಡಲ್ಲ ಹೇಗೆ ವಾಶ್ ಮಾಡ್ಕೋಬೇಕು ಅಂತ. ಬೇರೆ ಕಂಟ್ರೀಸಲ್ಲಿ ಸ್ಕೂಲಲ್ಲಿ ಟೀಚರ್ಸ್ ಹೇಳ್ಕೊಡ್ತಾರೆ ಸ್ಟೂಡೆಂಟ್ಸ್ಗೆ, ನಮ್ಮಲ್ಲಿ ಅದು ಎಜುಕೇಷನ್ ತುಂಬ ಕಮ್ಮಿ.
ಓಕೆ ಹ್ಮ್ ಹ್ಮ್
ಡಾಕ್ಟರ್ಸ್ ಹತ್ರ ಬಂದಾಗ ಅವರು ಕೇಳಲ್ಲ ಹೆಂಗೆ how to maintain that intimate hygiene ಅಂತ ಯಾರು ಕೇಳೋದಿಲ್ಲ, ಯಾರು ಹೇಳ್ಕೊಡೋದಿಲ್ಲ.
ಓಕೆ So hygiene hygiene ಅಂತ ಹೇಳಿ ಜಾಸ್ತಿ ಪ್ರಾಡಕ್ಟ್ ಅಥವಾ ಸೋಪನ್ನ ಯೂಸ್ ಮಾಡೋದು ಕೂಡ ಮತ್ತೆ ತೊಂದರೆಯನ್ನು ಉಂಟು ಮಾಡುತ್ತೆ ಅಂತ.
ಅದು main problem. ಹೌದು ಹೌದು ಆ ಲ್ಯಾಕ್ಟೋಬ್ಯಾಸಿಲಸ್ ಸತ್ತೋದ್ರೆ ನಾ ಹೇಳದ್ನಲ್ಲ, ಅದು ಸೋಲ್ಜರ್ಸು, ಸೈನಿಕರು ಸತ್ತೋದ್ರೆ ಇನ್ವೇಡರ್ಸ್ ಬಂದು ಇನ್ವೇಡ್ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ, ವಾಶ್ರೂಮ್ ಏನಾದ್ರೂ ಇಲ್ಲಿ ಮುಖ್ಯ ಪಾತ್ರ ವಹಿಸುತ್ತೆ ಅಂದ್ರೆ ವಾಶ್ರೂಮ್ ಕ್ಲೀನ್ ಇಲ್ಲದೆ ಇರೋದು, ಯಾಕಂದ್ರೆ ತುಂಬಾ ಜನರಿಗೆ ಹೊರಗಡೆ ಈಗ ಔಟ್ಸೈಡ್ ವಾಶ್ರೂಮ್ ಹೋಗಕ್ಕೂ ಅಲ್ಲ, ಅಥವಾ ಮನೆಯಲ್ಲೇ ಕೆಲವೊಂದ್ಸತಿ ಕರೆಕ್ಟ್ ಆಗಿ ಕ್ಲೀನ್ ಮಾಡಿಲ್ಲ ಅಂದ್ರೆ ಅದು ಎಫೆಕ್ಟ್ ಆಗುತ್ತಾ ಹೇಗೆ ಅಂತ?
ಐಡಿಯಲಿ ಹೇಳ್ಬೇಕಂದ್ರೆ Indian style toilets are very safe. Okay, because ನಿಮ್ದು ಯಾವುದೇ ಅಂಗನೂ ಯಾವುದೇ ಇದಕ್ಕೂ ಟಚ್ ಆಗ್ತಾ ಇಲ್ಲ.
hmm
ಓಕೆ, ನಾವು ವೆಸ್ಟರ್ನ್ ಟಾಯ್ಲೆಟ್ಸ್ ಯೂಸ್ ಮಾಡಬೇಕಾದ್ರೂ ಸಿ ನಮ್ಮ ಮೇನ್ ಪಾರ್ಟ್ ಏನಿದೆ ವೆಜೈನಾ ಅಥವಾ ವಲ್ವಾ ಏನಿದೆ ಅದು ಯಾವುದ್ರ ಮೇಲೂ ನಾವು ಕೂರಲ್ಲ, that is in that open space.
ಹೌದು.
ಸೊ ಯೂಶಲಿ ಅದರಿಂದ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಕಮ್ಮಿ.
ಹ್ಮ್ ಹ್ಮ್ ಇಂಡಿಯನ್ ಟಾಯ್ಲೆಟ್ ಇಂದ ಹಾ ಹಾ ಟಚ್ ಆಗಲ್ಲ.
ಇಂಡಿಯನ್ ಟಾಯ್ಲೆಟ್ ತುಂಬ ಕಮ್ಮಿ, because ಏನು ಏನಕ್ಕೂ ಟಚ್ ಆಗಲ್ಲ.
ಹೌದು.
ವೆಸ್ಟರ್ನ್ ಟಾಯ್ಲೆಟಲ್ಲಿ ನಾವು ಒಂದು ಸೀಟ್ ಮೇಲೆ ಕೂತ್ಕೋತೀವಿ, ಆ ಸೀಟ್ ಕ್ಲೀನ್ ಇಲ್ಲ ಅಂದರೆ ಕೂರೋದೇ ಇಲ್ಲ ಬಿಡಿ, ಅಂದ್ರೂ ಅದು ಗೊತ್ತಿಲ್ಲ ಸ್ಯಾನಿಟೈಸ್ ಆಗಿದೆಯಾ ಕ್ಲೀನ್ ಆಗಿದೆಯಾ ಅಂತ ಗೊತ್ತಾಗಲ್ಲ.
ಹ್ಮ್ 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 ಹ್ಮ್
ಸೊ ನಾನೇನು ಅಡ್ವೈಸ್ ಮಾಡ್ತೀನಿ ಜನರಿಗೆ, ಕೆಲವ್ರಿಗೆ ಇರುತ್ತೆ ತುಂಬ ಜರ್ಮೋಫೋಬಿಯಾ ಇರುತ್ತೆ, so disposable toilet seat covers ಸಿಕ್ಕತ್ತೆ, ನಮ್ ಅದನ್ನ ಬ್ಯಾಗಲ್ಲಿ ಇಟ್ಕೊಂಡಿರಿ, ಹ್ಯಾಂಡಿ ಆಗಿರುತ್ತೆ.
ಹ್ಮ್ ಹ್ಮ್
ಇನ್ನೊಂದೇನು ಅಂದರೆ ಟಾಯ್ಲೆಟ್ ಏನೋ ಚೆನ್ನಾಗಿರುತ್ತೆ, ಬಟ್ ಅದು ಹೆಲ್ತ್ ಫಾಸೆಟ್ ಅಥವಾ ಗನ್ ಏನಿಟ್ಟಿರ್ತಾರೆ ವಾಟರ್ ಗನ್ನು, ಅದನ್ನ ತುಂಬ ಸ್ಯಾನಿಟೈಸ್ ಮಾಡಿರಲ್ಲ, ಅದರ ಮೇಲೆ ಯಾರ್ಯಾರ್ದೋ ಫೀಸೀಸ್ ಕೂತಿರುತ್ತೆ, ಬ್ಯಾಕ್ಟೀರಿಯಾ ಕೂತಿರುತ್ತೆ, ಅದನ್ನ ಮತ್ತೆ ನೀವು ನಿಮ್ಮ ವೆಜೈನ ಒಳಗಡೆ ನೀರು ಹಾಕೊಂಡಾಗ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್
ಸೊ ನಾನೇನು ಹೇಳ್ತೀನಿ, ಪಬ್ಲಿಕ್ ರೆಸ್ಟ್ ರೂಮ್ಸ್ಗೆ ಹೋಗ್ಬೇಕಾದ್ರೆ ಗುಡ್ ಪ್ರಾಕ್ಟೀಸ್ ಅಂದರೆ ನಿಮ್ಮ ಬ್ಯಾಗಲ್ಲಿ ಒಂದು ಟಾಯ್ಲೆಟ್ ಪೇಪರ್ ಕ್ಯಾರಿ ಮಾಡಿ, ಟಾಯ್ಲೆಟ್ ಪೇಪರ್ ಯೂಸ್ ಮಾಡಿ, ಆ ಗನ್ನಿಂದ ನೀರು ಉಪಯೋಗಿಸ್ಬೇಡಿ, ಸೊ ಇನ್ಫೆಕ್ಷನ್ಸ್ ಕಮ್ಮಿ ಆಗುತ್ತೆ.
ಓಕೆ ಡಾಕ್ಟರ್, ಕೆಲವರು ಹೇಳ್ತಾರೆ white discharge ಅಂತ ಹೇಳಿದ್ರೆ ನೀನು ವಿ ನಿನ್ ವೀಕ್ನೆಸ್ ನ ತೋರಿಸುತ್ತೆ, ಅಂದ್ರೆ ನೀನ್ ವೀಕ್ ಆಗಿದ್ಯಾ, ಸೊ ಬಾಡಿ ವೀಕ್ ಆಗಿರೋದಕ್ಕೆ ಆ ತರ ಆಗ್ತಾ ಇದೆ, ಅಥವಾ ಕೆಲವರು ಹೇಳ್ತಾರೆ ಬೋನ್ ಸವಿತಾ ಇದೆ ಅಂತ. ಸೊ ಇದೆಲ್ಲ ಮಿತ್ಸ್ ಅಲ್ವಾ? ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಸೊ ಸ್ವಲ್ಪ ಮೆತ್ತಿದೆ, ಸ್ವಲ್ಪ ಅದರಲ್ಲಿ ಏನೋ ಒಂದು ಅಂಶ ಇದೆ.
ಹ್ಮ್
ಓಕೆ, ಅದೇ ಹೇಳ್ತಾರಲ್ಲ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತ. ಸೊ ವೀಕ್ನೆಸ್, ಜನರಲ್ ವೀಕ್ನೆಸ್ ಅಂದರೆ ಇಮ್ಯುನಿಟಿ ಕಮ್ಮಿ ಇರೋರಿಗೆ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಜಾಸ್ತಿ.
ಹ್ಮ್ ಓಕೆ ಹಾ ಓಕೆ ಹಾ
ನಾನು ಅದ ಅದನ್ನೇ ನಾವು ಡಿಸ್ಕಸ್ ಮಾಡಿದ್ದು. ಬಟ್ ನೋಡಕ್ಕೆ ಸಣ್ಣಕ್ಕಿದ್ರೆ ವೀಕ್ ಅನ್ನೋದೆಲ್ಲ ಅದೆಲ್ಲ ತಪ್ಪು, ಅವೆಲ್ಲ ಮಿತ್ಸು. ಓಕೆ, ಸೊ ಇಮ್ಯುನಿಟಿ ವೀಕ್ ಆದಾಗ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಡಯಟ್ ಅಂತ ಬಂದಾಗ ನಾವೇನು ಹೇಳ್ತೀವಿ, ನ್ಯೂಟ್ರಿಷಸ್ ಡಯಟ್ ತಗೊಳ್ಳಿ, ಸೀಸನಲ್ ಫ್ರೂಟ್ಸ್ ತಿನ್ನಿ. ಎಸೆನ್ಷಿಯಲ್ ಫ್ಯಾಟಿ ಆಸಿಡ್ಸ್ ಅಂತ ಬಂದಾಗ ಆ, ಕೆಲವರು ನಾನ್ ವೆಜ್ ತಿನ್ನೋರು ಫಿಶ್ ಎಲ್ಲ ತಗೊಂಡಾಗ ಎಸೆನ್ಷಿಯಲ್ ಫ್ಯಾಟಿ ಆಸಿಡ್ಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ನಟ್ಸ್ ಹೇಳ್ತೀವಿ, almonds, walnuts, essential fatty acids ಇರುತ್ತೆ ಇದರಲ್ಲಿ. ಸೊ ಅದನ್ನೆಲ್ಲ ತಗೊಂಡಾಗ ನಮ್ಮ ಇಮ್ಯುನಿಟಿ ಚೆನ್ನಾಗಿರುತ್ತೆ. ಮತ್ತು ಜನರಲ್ ಡೈಲಿ ಒಂದು ಸ್ವಲ್ಪ ಎಕ್ಸಸೈಸು, ಸ್ವಲ್ಪ ವ್ಯಾಯಾಮ ಅವೆಲ್ಲ ಮಾಡೋರಿಗೆ ಜನರಲ್ ಇಮ್ಯುನಿಟಿ ಚೆನ್ನಾಗಿರುತ್ತೆ. ಸೊ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ. ಮತ್ತು ಹಾಗೆ ನಾವು ಡಿಸ್ಕಸ್ ಮಾಡಿದಾಗ ಇಂಡಿಯಾನ ಇವಾಗ ಡಯಾಬಿಟಿಕ್ ಕ್ಯಾಪಿಟಲ್ ಆಗಿದೆ, ತುಂಬ ಮಧುಮೇಹ ಇದೆ ಎಲ್ಲ ಕಡೆನೂ. ಸೊ ಎಕ್ಸಸೈಸು ಇದು ಡಯಟಲ್ಲಿ ಕಂಟ್ರೋಲ್ ಇದ್ದಾಗ ಶುಗರು ಕಂಟ್ರೋಲಲ್ಲಿ ಇರುತ್ತೆ. ಸೊ ಈ ಥರ ಫಂಗಲ್ ಇನ್ಫೆಕ್ಷನ್ಸು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ.
ಹ್ಮ್ ಓಕೆ ಡಾಕ್ಟರ್, ಹಾಗಿದ್ರೆ ಈಗ white discharge ಪದೇ ಪದೇ ಬರ್ತಾ ಇದೆ. ಈಗ ಒಂದ್ಸತಿ white discharge ಆಯಿತು, ಅದಾದ್ಮೇಲೆ ಟ್ರೀಟ್ಮೆಂಟ್ ತಗೊಂಡ್ರು, ಮತ್ತೆ ಆ ಪರ್ಸನ್ಗೆ ಅಥವಾ ಆ ಮಹಿಳೆಗೆ white discharge ಬರಲ್ಲ ಅಂತ ಹೇಳೋದಿಕ್ಕಾಗುತ್ತಾ? ಹ್ಮ್
ಇಲ್ಲ, white discharge ನಾವೇನು ಹೇಳ್ತೀವಿ, ಯೂಶಲಿ ಶುರು ಆಗೋದು when the women enter sexual activity.
ಹ್ಮ್
ಅಂದರೆ ಮದುವೆ ಆದ ನಂತರ ಅಥವಾ ಅವರು ಸೆಕ್ಷುವಲ್ ಆಕ್ಟಿವಿಟಿ ಮಾಡೋಕ್ಕೆ ಶುರು ಆದ ನಂತರನೇ ಜಾಸ್ತಿ ಆಗೋದು ಇದು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ದೇಸ್ ಹೊರಗಡೆಯಿಂದ ಬ್ಯಾಕ್ಟೀರಿಯಾ ಅಥವಾ ಫಂಗಸ್ ಎಂಟ್ರಿ ಇದೆ ಇವಾಗ ಒಳಗಡೆ, ಅದಕ್ಕೆ ಮುಂಚೆ ಇರಲಿಲ್ಲ.
ಹ್ಮ್ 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 ಹ್ಮ್
ಸೊ ಅದು ಒಂದು ಇಂಪಾರ್ಟೆಂಟ್ ಕಾಸ್. ನಾನು ಹೇಳಿದ ಹಾಗೆ ಪಾರ್ಟ್ನರ್ ಟೆಸ್ಟ್ ಟ್ರೀಟ್ ಮಾಡಿಲ್ಲ ಅಂದರೆ, ಹಸ್ಬೆಂಡ್ನ ಟ್ರೀಟ್ ಮಾಡಿಲ್ಲ ಅಂದರೆ ಮತ್ತೆ ಮತ್ತೆ ರಿಕರೆಂಟ್ ಇನ್ಫೆಕ್ಷನ್ ಬರೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಥರ್ಡು, ಡಯಾಬಿಟಿಸ್ ರೂಲ್ ಔಟ್ ಮಾಡಿಲ್ಲ ಅಥವಾ ಎನಿ ಇಮ್ಯುನೋ ಕಾಂಪ್ರಮೈಸಿಂಗ್ ಕಂಡೀಷನ್ಸ್, ನಾ ಹೇಳ್ದಾಗೆ ಬೇರೆ ಬೇರೆ ಇರ್ಬೋದು, ಇಮ್ಯುನಿಟಿ ಕಮ್ಮಿ ಆಗಿರೋ ಕಂಡೀಷನ್ ನಾವು ಟ್ರೀಟ್ ಮಾಡಿಲ್ಲ ಅಂದರೆ ಇದು ಬರ್ಬೋದು.
ಹ್ಮ್ ಹಾ ಹಾ
ಮತ್ತು ಲ್ಯಾಕ್ಟೋಬ್ಯಾಸಿಲಸ್ ನಾ ಹೇಳ್ದಂಗೆ ಈಗ ವೆಜೈನಲ್ ಡೌಚಿಂಗ್ ಮಾಡೋದು, ತುಂಬ ಸೋಪ್ಸ್ ಯೂಸ್ ಮಾಡೋದು, ಆಮೇಲೆ ಡಯಟಲ್ಲಿ ಮೊಸರೆಲ್ಲ ಕಮ್ಮಿ ತಿನ್ನೋರಿಗೆ ಮತ್ತು ಡಿಫೆನ್ಸಸ್ ಇರಲ್ಲ, ಸೊ ಇನ್ಫೆಕ್ಷನ್ಸ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಮತ್ತು ಜನರಲ್ ಹೈಜೀನ್ ಪ್ರಾಕ್ಟೀಸಸ್ ಅಂತ ನಾವು ಬಂದಾಗ ವೆಟ್ ವೆಟ್ ಕ್ಲೋತ್ಸ್ ಹಾಕೊಳ್ಳೋದು, ತುಂಬ ಹೊತ್ತು ಟೈಟ್ ಕ್ಲೋತ್ಸ್ ಹಾಕೊಳ್ಳೋದು, ಇದರಿಂದನೂ.
ಸೊ ಇದು ಕೂಡ ಅಲ್ಲಿ ಮ್ಯಾಟರ್ ಆಗುತ್ತೆ.
ಹೌದು, ಆಗುತ್ತೆ.
ಅಂದ್ರೆ ವೆಟ್ ಕ್ಲೋತ್ ಇಂದ ಏನು ಇನ್ಫೆಕ್ಷನ್ ಆಗುತ್ತೆ ಅಂತನಾ?
ವೆಟ್ ಕ್ಲೋತ್ಸಲ್ಲಿ ಏನಂದ್ರೆ anything wet fungus can grow. So ನೀವು ತುಂಬ ಪ್ರೊಲಾಂಗ್ಡ್ ಅದೇ ಇಂಟಿಮೇಟ್ ಏರಿಯಾನಲ್ಲಿ ವೆಟ್ ಕ್ಲೋತ್ ಹಾಕೊಂಡಿದ್ರೆ ಅದರಿಂದನೂ ಫಂಗಲ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ.
Okay ಹಾ ಹ್ಮ್ ಡಾಕ್ಟರ್, ಹಾಗಿದ್ರೆ ಡೈಲಿ ಹೈಜೀನ್ ಅಲ್ಲಿ ಯಾವೆಲ್ಲ ವಿಷಯಗಳನ್ನ ನಾವು ಮುಖ್ಯವಾಗಿ ಪಾಲಿಸ್ಲೇಬೇಕಾಗುತ್ತೆ?
ಸೊ ಡೈಲಿ ಹೈಜೀನ್ ಅಂತ ಬಂದಾಗ ಹೆಂಗಸರು ಸ್ನಾನ ಮಾಡಬೇಕಾದ್ರೆ ಕೆಳಗಡೆ ಏರಿಯಾನ, ಅಂದರೆ ಲಿಪ್ಸ್ ಏರಿಯಾ ಎಲ್ಲ ಬಂದಾಗ ಅದನ್ನು ಜಸ್ಟ್ ಉಗುರು ಬೆಚ್ಚ ನೀರು ಅಥವಾ ಲೂಕ್ ವಾರ್ಮ್ ವಾಟ್ರಲ್ಲಿ ವಾಶ್ ಮಾಡಿಕೊಂಡ್ರೆ ಸಾಕು. ಅಥವಾ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಇಲ್ಲ ಇನ್ನೊಂದು ಸ್ವಲ್ಪ ಏನಾದರೂ ನನಗೆ ಅಲ್ಲಿ ಸೋಪ್ ಬೇಕು, ಲ್ಯಾದರ್ ಬೇಕು ಅನ್ಸಿದ್ರೆ P H balanced soaps available ಇದೆ ಅಥವಾ ಲಿಕ್ವಿಡ್ಸ್ ಅವೈಲೇಬಲ್ ಇದೆ, ಅದನ್ನು ಯೂಸ್ ಮಾಡ್ಬೋದು. ನಾನು ಹೇಳ್ದಂಗೆ ವೆಜೈನಲ್ ಡೌಚಿಂಗ್ನ ಅವಾಯ್ಡ್ ಮಾಡಿ, ಒಳಗಡೆ ವೆಜೈನ ಒಳಗಡೆ ಕ್ಲೀನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದಲ್ಲದೆ ಸ್ವಲ್ಪ ಡ್ರೈ ಕ್ಲೋತ್ಸ್ ಹಾಕೊಳ್ಳಿ. ಯೂಶಲಿ ಇಂಟರ್ನ್ಯಾಷನಲ್ ಬಾಡಿ ರೆಕಮೆಂಡೇಶನ್ಸ್ ಪ್ರಕಾರ ಬಂದರೆ ಐದರ್ ಕಾಟನ್ ಮತ್ತೆ ಸ್ವಲ್ಪ ಬಿಳಿಯಾಗಿರುವಂತಹ ಬಟ್ಟೆಗಳನ್ನೇ ಉಪಯೋಗಿಸಿ ಅಂತೀವಿ ಇಂಟಿಮೇಟ್ ಪ್ಯಾಂಟೀಸ್ಗೆಲ್ಲ. ಯಾಕೆ ಅಂದರೆ ಈ ಕಲರ್ಡ್ ಇದರಲ್ಲಿ ಸ್ವಲ್ಪ ಕಲರ್ಸ್ ಇರುತ್ತೆ, ಅದು ಕೆಲವರಿಗೆ ಇರಿಟೇಷನ್ ಮಾಡಬಹುದು ಜನರಲ್ ಏರಿಯಾನಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಯೂಸ್ ಮಾಡಿ. ಏನಾದರೂ ಪ್ಯಾಂಟ್ ಇವಾಗ ನಾನು ಹೇಳ್ದಂಗೆ ಋತುಚಕ್ರದ ಪ್ರಕಾರ ಕೆಲವು ಟೈಮಲ್ಲಿ ಸ್ವಲ್ಪ ಡಿಸ್ಚಾರ್ಜ್ ಜಾಸ್ತಿ ಇರುತ್ತೆ.
ಹ್ಮ್
ಅಂಥ ಟೈಮಲ್ಲಿ ಪ್ಯಾಂಟೀಸ್ ತುಂಬ ವೆಟ್ ಆಗಿದೆ ಅಂದಾಗ ಆ ವೆಟ್ ಪ್ಯಾಂಟೀಸ್ನಲ್ಲೇ ತುಂಬ ಹೊತ್ತು ಕೂತಿದ್ದಾಗ ಮತ್ತೆ ಅದು ಫಂಗಲ್ ಇನ್ಫೆಕ್ಷನ್ಗೆ ದಾರಿ ಮಾಡಿಕೊಡುತ್ತೆ.
ಹ್ಮ್ ಹ್ಮ್
ಸೊ ತುಂಬ ವೆಟ್ ಅನ್ಸಿದ ತಕ್ಷಣ ದಯವಿಟ್ಟು ಅಂಡರ್ವೇರ್ ಚೇಂಜ್ ಮಾಡಿ.
ಓಕೆ
ಮತ್ತು ತುಂಬ ಸಲ ಸ್ನಾನ ಮಾಡೋದು, ಆಮೇಲೆ ಈ ಬಾತ್ ಟಬ್ಬಲ್ಲಿ ಲಾಂಗ್ ಬಾತ್ಸ್ ತಗೊಳ್ಳೋದು, ಆಮೇಲೆ ಸೆಂಟೆಡ್ ಪ್ರಾಡಕ್ಟ್ಸ್ ಯೂಸ್ ಮಾಡೋದ್ರಿಂದ ತುಂಬ ಇಚ್ಚಿಂಗು, ಇರಿಟೇಷನ್ನು ಮತ್ತು ನಮ್ಮ ಗುಡ್ ಬ್ಯಾಕ್ಟೀರಿಯಾ ಸತ್ತು ಹೋಗೋ ಚಾನ್ಸಸ್ ಇರುತ್ತೆ.
ಓಕೆ ಒಂದ್ ವೇಳೆ ಪ್ರಾಪರ್ ಆಗಿ ಹೇರ್ ರಿಮೂವ್ ಮಾಡಿಲ್ಲ ಅಂದ್ರೂ ಅದು ಪ್ರಾಬ್ಲಮ್ ಆಗುತ್ತಾ ಅಂತ?
Hair removal is not recommended. It is not recommended by any international body. Okay, hair removal ಇವಾಗ ಹೇಗಾಗಿದೆ ಅಂದರೆ ಅದೆಲ್ಲ ಈ ವೆಸ್ಟರ್ನ್ ಗ್ಲ್ಯಾಮರ್ ಸೊಸೈಟಿಯಿಂದ ಬಂದಿರೋದು.
Okay
ಓಕೆ, ಕೆಳಗಡೆ ಇರೋ ಹೇರ್ ರಿಮೂವ್ ಮಾಡೋ ಅವಶ್ಯಕತೆ ಇಲ್ಲ.
ಓಕೆ ಹಾ
ನಿಮಗೆ ಅದರಿಂದ ಡಿಸ್ಕಂಫರ್ಟ್ ಅಂತ ಅನ್ಸಿದ್ರೆ you can clip it. Clip it ಅಂದರೆ ಒಂದು ಕತ್ತರಿ ತಗೊಂಡು ಟ್ರಿಮ್ ಮಾಡ್ಬೋದೇ ಹೊರತು ಅದನ್ನು ಶೇವ್ ಮಾಡೋದಾಗ್ಲಿ ಅಥವಾ ಅದನ್ನು ವ್ಯಾಕ್ಸ್ ಮಾಡೋದಾಗ್ಲಿ ಮಾಡೋ ಅವಶ್ಯಕತೆ ಇಲ್ಲವೇ ಇಲ್ಲ.
ಹ್ಮ್ ಓಕೆ ಸೊ ಅದು ಒಂದು ರೀತಿಲಿ ಹಾಗಾದ್ರೆ ಮಿಸ್ಕನ್ಸೆಪ್ಷನ್ ಅಂತ ಹೇಳ್ಬೋದು.
ಹ್ಮ್.
ಅಂದ್ರೆ ಆ,
ಹೌದು, ಯಾಕಂದ್ರೆ ನೀವು ಶೇವ್ ಮಾಡಿದಾಗ ಮೈಕ್ರೋ ಕಟ್ಸ್ ಆಗಿರುತ್ತೆ, ನಿಮ್ಗೆ ಕಾಣದೇ ಇರ್ಬೋದು, ಕಾಣಿಸ್ಲೂಬೋದು.
ಹ್ಮ್
ಅದರಿಂದ ಬ್ಯಾಕ್ಟೀರಿಯಾ ಎಂಟ್ರಿ ಆಗುತ್ತೆ.
ಹ್ಮ್ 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 ಹ್ಮ್
ಓಕೆ, ಮತ್ತೆ ಆ ನ್ಯೂ ಹೇರ್ ಏನು ಗ್ರೋ ಆಗುತ್ತೆ ತುಂಬ ಶಾರ್ಪ್ ಇರುತ್ತೆ. ಶಾರ್ಪ್ ಇರೋದ್ರಿಂದ ಕೆಲವು ಸಲ ಇನ್ಗ್ರೋನ್ ಹೇರ್ಸ್ ಆಗೋ ಚಾನ್ಸಸ್ ಇರುತ್ತೆ, ಸ್ಮಾಲ್ ಸ್ಮಾಲ್ ಫಾಲಿಕ್ಯುಲೈಟಿಸ್ ಅಂತೀವಿ ಅಥವಾ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
So no international body recommends clip ಏನೋ removal of hair.
Okay
Actually ಮುಂಚೆ ಎಲ್ಲ ಅಂಡರ್ವೇರ್ಸ್ ಹಾಕ್ತಾ ಇರಲಿಲ್ಲ, ನೆಲದ ಮೇಲೆ ಮಲ್ಕೊಳ್ಳೋರು. ಸೊ ಆ ಹೇರ್ ಅಷ್ಟು ಬುಷಿ ಆಗಿರೋ ರೀಸನ್ ಏನಂದ್ರೆ ಚಿಕ್ಕ ಚಿಕ್ಕ ಕ್ರಿಮಿಕೀಟಗಳು ಒಳಗಡೆ ಎಂಟ್ರಿ ಆಗಬಾರ್ದು ಅಂತ. It was a physical barrier.
Okay ತಡೆಯುತ್ತೆ ಅದು.
ಹೌದು, ತಡೆಯುತ್ತೆ.
ಹಾ
ಸೊ ಈ ಟಿಕ್ಸು, ಈ ಚಿಕ್ಕ ಚಿಕ್ಕ ಬಗ್ಸ್ ಎಲ್ಲ ಯಾವುದು ಒಳಗಡೆ ಹೋಗಬಾರ್ದು ಅಂತ ತಡಿಲಿಕ್ಕಿರೋ ಪ್ಯೂಬಿಕ್ ಹೇರ್ನ ತೆಗೆಯೋ ಅವಶ್ಯಕತೆ ಇಲ್ಲ.
ಹ್ಮ್ ಓಕೆ
ನಿಮಗೆ ಡಿಸ್ಕಂಫರ್ಟ್ ಅನ್ಸುತ್ತೆ ಅಂದ್ರೆ, or you're in a profession where modelling ಮಾಡ್ತಾ ಇರೋರು ಅವರು ಇವರು, they have to wear certain kind of clothes ಅನ್ನೋರು, they might do, but the risks are there.
ಹ್ಮ್ hmm Okay home remedies ಯಾವ್ದಾದ್ರು ವರ್ಕ್ ಆಗುತ್ತೆ ಡಾಕ್ಟರ್ ಇದಕ್ಕೆ?
ಸಿ, home remedies ಅಂದರೆ ನಾನು ಹೇಳ್ದ ಹಾಗೆ ಡಯಟಲ್ಲಿ ಲ್ಯಾಕ್ಟೋಬ್ಯಾಸಿಲಸ್ ತಗೊಳ್ಳೋದು is one of the things.
ಹ್ಮ್ ಹ್ಮ್ ಹ್ಮ್
ಕೆಲವು ಎಲ್ ಕೆಲವರೆಲ್ಲ ಸಿಟ್ಸ್ ಬಾತ್ ಥರ ತಗೋತಾರೆ, ಅದಕ್ಕೇನೋ ಸಾಲ್ಟ್ಸ್ ಎಲ್ಲ ಹಾಕಿ. Definitely it is not very well recommended. ಯಾಕಂದರೆ ಕೆಲವು ಸಲ ಜಾಸ್ತಿ ಹೊತ್ತು ನೀರಲ್ಲಿ ಕೂತಿ ಆ ಫಂಗಸ್ ಜಾಸ್ತಿನೂ ಆಗಬಹುದು.
ಹ್ಮ್ ಹ್ಮ್ ಹ್ಮ್
ಸೊ ನಾವೇನಾದ್ರು ಸಿಟ್ಸ್ ಬಾತ್ ಅಂದರೆ ನೀರಿನಲ್ಲಿ ಕೂತ್ಕೊಂಡು ಬಿಸಿ ನೀರಲ್ಲಿ ಕೂತ್ಕೊಳ್ತೀರಾ, ಅದು ಸ್ವಲ್ಪ ರಿಲೀಫ್ ಕೊಡುತ್ತೆ ಅಂದ್ರೂ not more than fifteen minutes.
ಹ್ಮ್
ಜಾಸ್ತಿ ನಾವು ನೀರಲ್ಲಿ ಕೂತಷ್ಟು ಫಂಗಸ್ ಜಾಸ್ತಿ ಸಿಕ್ಕುತ್ತೆ, ವೆಟ್ನೆಸ್ಸು ಚೆನ್ನಾಗಿ ಗ್ರೋ ಆಗುತ್ತೆ.
ಓಕೆ
ಸೊ ಮತ್ತು ಈ ಆ್ಯಂಟಿಸೆಪ್ಟಿಕ್ ಸೊಲ್ಯೂಷನಲ್ಲಿ ಹಾಕಿ ಕೂತ್ಕೋತಾರೆ, ಅದು ಡೆಫಿನೆಟ್ಲಿ not recommended. Because ಆ ಆ್ಯಂಟಿಸೆಪ್ಟಿಕ್ ಸೊಲ್ಯೂಷನ್ ಏನಿದೆ ಅದು ನಿಮ್ಮ ಲ್ಯಾಕ್ಟೋಬ್ಯಾಸಿಲಸ್ನು ಕೊಂದ್ಬಿಡುತ್ತೆ.
ಹ್ಮ್
ಸೊ your guard your guardians, ನಿಮ್ಮ ಸೋಲ್ಜರ್ಸ್ನು ಅದು ಕೊಂದ್ಬಿಡುತ್ತೆ.
ಹ್ಮ್ ಹ್ಮ್ ನಾಶ ಮಾಡತ್ತೆ ಅಂತ.
ಹೌದು.
ಸೊ white discharge ಆಗ್ತಾ ಇರುವಂತಹ ಟೈಮಲ್ಲಿ, ಅಂದ್ರೆ ಈ ಟೈಮಲ್ಲಿ white discharge ಇದೆ ಅಥವಾ ನಾನು ಮೆಡಿಸಿನ್ ಮಾಡ್ತಾ ಇದ್ದೀನಿ ಅಂದಾಗ ಆ ಟೈಮ್ ಪೀರಿಯಡ್ ಅಲ್ಲಿ ಸೆಕ್ಷುವಲ್ ಇಂಟರ್ಕೋರ್ಸ್ ಮಾಡಬಹುದಾ ಅಂತ?
ಸಿ, ಅದು ಇನ್ಫೆಕ್ಷನ್ ಅಂತ ನಾವು ಹೇಳಿದಾಗ, ಅಲ್ಲಿ ಇನ್ಫೆಕ್ಷನ್ ಆಗಿದೆ ಅಂದಾಗ ಮಾಡಿದ್ರೆ ಮತ್ತೆ ಅವರಿಂದ ಹಸ್ಬೆಂಡ್ಗೆ, ಹಸ್ಬೆಂಡಿಂದ ವೈಫಿಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್. ಹ್ಮ್ ಹ್ಮ್.
ಅದು ಇನ್ಫೆಕ್ಷನ್ ರಿಲೇಟೆಡ್ ಅಲ್ಲ, ಫಿಸಿಯೋಲಾಜಿಕಲ್ ಡಿಸ್ಚಾರ್ಜ್ ಇದ್ದಾಗ ಡೆಫಿನೆಟ್ಲಿ ಮಾಡ್ಬೋದು.
ಓಕೆ.
ಅದು ಇನ್ಫೆಕ್ಷನ್ ಆದಾಗ ನಾವು ಮಾಡಬೇಡಿ ಅಂತೀವಿ. ಅಂದ್ರೂ ಮಾಡಬೇಕು ಅನ್ಸಿದ್ರೆ ಕಾಂಡಮ್ಸ್ ಯೂಸ್ ಮಾಡಿ ಅಥವಾ ಬ್ಯಾರಿಯರ್ ಪ್ರೊಟೆಕ್ಷನ್ ಯೂಸ್ ಮಾಡಿ ಮಾಡಿ ಅಂತೀವಿ ಒಂದು.
ಹ್ಮ್ ಹ್ಮ್.
ಸೆಕೆಂಡ್ಲಿ, ಈ ಥರ ಫಂಗಲ್ ಇನ್ಫೆಕ್ಷನ್ ಎಲ್ಲ ಇರ್ಬೇಕಾದ್ರೆ ತುಂಬ ಒಳಗಡೆ ಸ್ವೆಲ್ಲಿಂಗ್ ಇರುತ್ತೆ, ಊತ ಇರುತ್ತೆ, ರೆಡ್ನೆಸ್ ಇರುತ್ತೆ and intercourse will be very painful.
ಹ್ಮ್ ಹ್ಮ್.
ಹೆಂಗಸರಿಗೆ ತುಂಬ ಪೇನ್ಫುಲ್ ಇರುತ್ತೆ, ಅವ್ರಿಗೆ ಮಾಡೋಕೆ ಆಗೋದೂ ಇಲ್ಲ.
ಓಕೆ.
ಹ್ಮ್.
ಸೊ ಹಾರ್ಮೋನ್ ವೇರಿಯೇಷನ್ ಇದಕ್ಕೂ ಕನೆಕ್ಷನ್ ಇದೆಯಾ ಡಾಕ್ಟರ್?
ಎಸ್, ಹಾರ್ಮೋನ್ ವೇರಿಯೇಷನ್ ಇಂದಾನೆ ನಾನು ಹೇಳಿದ್ದು ಟಿಪಿಕಲ್ white discharge ಹೇಳಿದ್ನಲ್ಲ, ಹೀಗೆ ಸ್ವಲ್ಪ ಫಸ್ಟ್ ಸ್ವಲ್ಪ ಗಟ್ಟಿ ಇರುತ್ತೆ, ಮಿಡ್ ಸೈಕಲಲ್ಲಿ ನೀರಾಗುತ್ತೆ, ಮತ್ತೆ ಗಟ್ಟಿ ಆಗುತ್ತೆ.
ಹ್ಮ್. ಹಾ ಹಾ. ಹ್ಮ್ ಹ್ಮ್.
ಅದು ನಾರ್ಮಲ್ ಫಿನಾಮಿನನ್.
ಓಕೆ.
ಕೆಲವರಿಗೆ ಪಿ ಸಿ ಓ ಡಿ ಇರೋರಿಗೆ, ನ್ಯಾಚುರಲ್ ಆ ಥರ ಹಾರ್ಮೋನ್ ಇಲ್ಲದೆ ಇರೋರಿಗೆ ಈ ಥರ ಪ್ಯಾಟರ್ನ್ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಈ ಪ್ಯಾಟರ್ನ್ ಇರೋದಿಲ್ಲ. ಸೊ ನಮ್ಮ ಸರ್ವಿಕಲ್ ಮ್ಯೂಕಸ್ ಥಿಕ್ ಆದಾಗ ಸ್ಪರ್ಮ್ಸ್ ಎಂಟ್ರಿ ಇರೋದಿಲ್ಲ. So that may be the cause for infertility ಅಥವಾ ಮಕ್ಕಳಾಗದೇ ಇರೋದಕ್ಕೆ ಅದು ಕಾಸ್ ಇರ್ಬೋದು.
hmm hmm. ಕಾರಣ ಆಗುತ್ತೆ ಅಂತ. ಹಾಗಿದ್ರೆ white discharge ಆಗ್ಬಾರ್ದು ಅಂತ ಹೇಳಿದ್ರೆ ಅವೆಲ್ಲ ಪ್ರಿವೆಂಟಿವ್ ಮೆಷರ್ಸ್ ಅನ್ನ ತಗೋಬೇಕಾಗುತ್ತೆ ಅಂತ.
ಸಿ, white discharge ನಾರ್ಮಲ್, ಅದು ಹಾಗೆ ಆಗತ್ತೆ ಎಲ್ಲರಿಗೂ.
ಹಾ. ಆ, ಸ್ವಲ್ಪ ಮಟ್ಟಿಗೆ ಆಗುತ್ತೆ. ಹಾ.
ಆಗತ್ತೆ. ಅಂದರೆ ಪ್ರಿವೆಂಟಿವ್ ಮೆಷರ್ಸ್ ಅಂದರೆ ನಾನು ಹೇಳಿದ್ನಲ್ಲ, ಈ ಥರ ಗುಡ್ ಹೈಜೀನ್ ಮೇಂಟೈನ್ ಮಾಡೋದು ಅಷ್ಟೇನೆ.
ಹ್ಮ್ ಹ್ಮ್.
ಆ್ಯಂಡ್ ಈಗ ಕೆಲವರು ಮದುವೆ ಆಗಕ್ಕೆ ಮುಂಚೆನೂ they are sexually active ಅಂಥವ್ರಿಗೆ ನಾವೇನು ಅಡ್ವೈಸ್ ಮಾಡ್ತೀವಿ ಅಂದರೆ, ನೀವು ಬೇರೆ ಏನು ಕಾಂಟ್ರಸೆಪ್ಟಿವ್ ಯೂಸ್ ಮಾಡ್ತೀರಾ ಅದು ನಿಮ್ಮ ಚಾಯ್ಸು, ಬಟ್ ದಯವಿಟ್ಟು ಬ್ಯಾರಿಯರ್ ಕಾಂಟ್ರಸೆಪ್ಟಿವ್ ಅಂತ ನಾವೇನು ಹೇಳ್ತೀವಿ ಅಥವಾ ಕಾಂಡಮ್ಸ್ ಅಂತ ಏನು ಹೇಳ್ತೀವಿ, ಇದನ್ನು ದಯವಿಟ್ಟು ಯೂಸ್ ಮಾಡಿ.
hmm.
ಅವಾಗ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ.
ಹ್ಮ್ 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 ಹ್ಮ್.
ಆ ಹುಡುಕತನದಲ್ಲಿ ಅವ್ರು ಅದರ ಬಗ್ಗೆ ಎಲ್ಲ ಯೋಚನೆ ಮಾಡಲ್ಲ, ಒಂದು ಪ್ರೆಗ್ನೆನ್ಸಿ ರಿಸ್ಕ್ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ ಹೊರತು, ಬಟ್ ಈ ಥರ ಇನ್ಫೆಕ್ಷನ್ ಆದರೆ ಅವ್ರದ್ದು ಫ್ಯೂಚರ್ ಫರ್ಟಿಲಿಟಿ ಎಫೆಕ್ಟ್ ಆಗ್ಬೋದು, ಫ್ಯೂಚರ್ ಕ್ರಾನಿಕ್ ಪೇನ್ಸ್ ಇರ್ಬೋದು.
ಹೌದು. ಹಾ. ಫರ್ದರ್. ಹಾ. ಹ್ಮ್.
ಸೊ ಅದಕ್ಕೆ ದಯವಿಟ್ಟು unless you are planning pregnancy ಅಥವಾ you are with a stable partner ವರ್ಗೂ ದಯವಿಟ್ಟು ಕಾಂಡಮ್ಸ್ನ ಯೂಸ್ ಮಾಡಿ ಅಂತ ಹೇಳಿ.
ಓಕೆ ಡಾಕ್ಟರ್, ಕೊನೆಯದಾಗಿ ಏನಾದರೂ ಹೇಳಕ್ ಇಷ್ಟಪಡ್ತೀರಾ?
ಸೊ ಕೊನೆಯದಾಗಿ ಹೇಳಬೇಕು ಅಂದರೆ, ವೈಟ್ ಡಿಸ್ಚಾರ್ಜ್ನ ಬಗ್ಗೆ ತುಂಬ ಮಿಸ್ಕನ್ಸೆಪ್ಷನ್ಸ್ ಇದ್ದಾವೆ, ಎಲ್ಲನೂ ಕರೆಕ್ಟ್ ಅಲ್ಲ. ಸೊ ನಾರ್ಮಲ್ ಆಗಿ ಸುಮಾರು ಜನಕ್ಕೆ white discharge ಆಗೇ ಆಗತ್ತೆ, ಅದು ನಾರ್ಮಲ್ ಫಿನಾಮಿನನ್. ಅದು ಯಾವಾಗ ಜಾಸ್ತಿ ಆಗುತ್ತೆ, ಅದಕ್ಕೆ ನಾನು ಹೇಳ್ದಂಗೆ ಡೇಂಜರ್ ಸೈನ್ಸ್ ಇದ್ದಾಗ ದಯವಿಟ್ಟು ಗೈನಕಾಲಜಿಸ್ಟ್ನ ಮೀಟ್ ಮಾಡಿ, ಅವರ ಸಲಹೆ ತಗೊಳ್ಳಿ. ನೀವಾಗೆ ಏನೇನೋ ರೆಮಿಡೀಸ್ ಮಾಡೋಕ್ಕೆ ಹೋಗಿ ಜಾಸ್ತಿ ಮಾಡ್ಕೋಬೇಡಿ. ಆಮೇಲೆ ತುಂಬ ವೆಯ್ಟ್ ಮಾಡಬೇಡಿ, because ಕೆಲವು ಸಲ ಅಪ್ಪರ್ ಯೂಟ್ರಸ್ ಇನ್ಫೆಕ್ಷನ್ ಎಲ್ಲ ಆದಾಗ ಅದಕ್ಕೆ ಸಿವಿಯರ್ ಕಾನ್ಸಿಕ್ವೆನ್ಸಸ್ ಇರುತ್ತೆ.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ white discharge ಅಥವಾ ಅಥವಾ ನಾವು ಬಿಳಿಮುಟ್ಟು ಅಂತ ಏನು ಕರಿತೀವಿ, ಸೊ ಅದನ್ನ ಯಾವ ರೀತಿಯಾಗಿ ಪ್ರಿವೆಂಟ್ ಮಾಡ್ಬೋದು ಅಂದ್ರೆ, ನಾರ್ಮಲ್ white discharge ಕಾಮನ್ ಆಗಿರುತ್ತೆ, ಆದ್ರೆ ಅದು ಜಾಸ್ತಿ ಹೋದಾಗ ನೀವು ಹೇಳ್ದಂಗೆ ಆ ಸ್ಟ್ರಕ್ಚರ್ ಆಗಿರ್ಬೋದು ಅಥವಾ ಕೆರೆತ ಸ್ಮೆಲ್ ಇದ್ದಾಗ ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಅಂಡ್ ಪೀರಿಯಡ್ಸ್ ಟೈಮಲ್ಲಿ ಕಾಮನ್ ಆಗಿ ಇದ್ದೇ ಇರುತ್ತೆ. ಸೊ ಯಾವಾಗ ವರಿ ಮಾಡಬೇಕು, ಯಾವಾಗ ವರಿ ಮಾಡಬಾರ್ದು, ಇದರ ಬಗ್ಗೆ ಇರುವಂತ ಮಿತ್ಸ್ ಯಾವುದೆಲ್ಲ, ಸೊ ಎಲ್ಲ ವಿಚಾರದ ಬಗ್ಗೆ ಡೀಟೇಲ್ಡ್ ಆಗಿ ಅರ್ಥ ಆಗೋ ರೀತಿಯಲ್ಲಿ ನಮ್ಮ ಆಡಿಯನ್ಸ್ಗೆ ತಿಳಿಸ್ಕೊಟ್ಟಿದ್ದೀರಾ. Thank you so much.
ಧನ್ಯವಾದಗಳು.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಬಿಳಿ ಮುಟ್ಟಿನ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.